ಸರ್ ಹೇಳಿ ಸರ್.
ಸರ್ ಹೇಳಿ ಹೇಳಿ ಸರ್.
ಅದೇ ಸರ್ ಆಯಂತ ಮೆಸೇಜ್ ಮಾಡಿದ್ರಿ, ಏನು ಹೇಳಿ ಸರ್?
ಅದು ತಮ್ಮದು ಯೂಟ್ಯೂಬ್ ಚಾನಲ್ ಇದೆಯಲ್ಲ ಸರ್, ಆ್ಯಕ್ಚುಲಿ ಒಂದ್ಸಲ ನೋಡಿದೆ ನಾನು ನಿಮ್ಮ ಯೂಟ್ಯೂಬ್ ಚಾನಲ್ಲು.
ಹ್ಞೂ ಸರ್, ಅದೇ ಜ್ವಾಲಾಮುಖಿ ನ್ಯೂಸ್ ಅಂತಿದೆ ಸರ್.
ಕೆಲವೆಲ್ಲ ಈ ಥರ ಯಾವ್ದ್ರ ಬಗ್ಗೆ ಮಾಡಿದ್ದೀರಾ ಸರ್ ಇದನ್ನ?
ಹ್ಞೂ
ಜಸ್ಟ್ ಹಂಗೆ ನ್ಯೂಸುಗಳು ಅದಕ್ಕೂನಾ ಅಥವಾ ಸೌಜನ್ಯ ಪ್ರಕರಣಕ್ಕೋಸ್ಕರನೇ ಮಾಡಿದ್ದೀರಾ ಸರ್, ಯಾವ ಥರ ಅಂತ?
ಹ್ಞೂ ಸರ್ ಇದು ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ಐತಲ್ಲ ಸರ್,
ಹಾಂ, ಅಕ್ರಮ ಬಡ್ಡಿ ದಂಧೆ, ಹೌದು ಹೌದು ಹೌದು. ಅದು ನಾನು ತುಂಬ ಫಾಲೋ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಒಂದು ಒಬ್ಬರು ವ್ಯಕ್ತಿ ಮಾತಾಡಿರೋ ತಮ್ಮ ಹತ್ರ ನೋಡಿದೆ ನಾನು.
ಹ್ಞೂ ಸರ್ ಹ್ಞೂ ಸರ್.
ಅವ್ರು ಚೆನ್ನಾಗೇ ಮಾತಾಡಿದ್ದಾರೆ. ನಾನು ಅದೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬ ಯೂಟ್ಯೂಬ್ಗಳಲ್ಲಿ ಇದೆಲ್ಲ ಪ್ರತಿಯೊಂದು ಬರ್ತಾ ಇದೆ. ಬಟ್ ಇದು ಪ್ರಮುಖ ಮಾಧ್ಯಮಗಳು ಏನಿದಾವೆ, ಈ ಸ್ಯಾಟಲೈಟ್ ಚಾನಲ್ಸ್ ಅಂತ ಏನು ಹೇಳ್ತಾರೆ, ಅವುಗಳಲ್ಲಿ ಯಾವುದೂ news ಇಲ್ಲದ್ದು ಎಷ್ಟು ಪ್ರಭಾವ ಬೀರಿರ್ಬೋದು ಅನ್ನೋದನ್ನ ತುಂಬ ಈಸಿಯಾಗಿ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ ಸರ್ ಹ್ಞೂ ಸರ್.
ಅದು ನನಗೇನು ಅನ್ಸುತ್ತೆ ಗೊತ್ತಾ ಸರ್, ನನಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ಈಗ ಒಂದು ಮಗು ತಪ್ಪು ಮಾಡುತ್ತೆ, ಒಂದು ಮಗು ತಪ್ಪು ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಮಗುನೇ ನಾವು ಬರೀ ಮಗು ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀವಿ.
ಸರ್ ಅದೇ ಜನ ಹೇಳಿ ಸರ್ ಹೇಳಿ ಸರ್. ಹೌದು ಸರ್, ಹೌದು ಹೌದು ಹೌದು.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಗು ತಪ್ಪು ಮಾಡಿದಾಗ ತಂದೆ ತಾಯಿಗಳು ಹೆಂಗೆ ದಂಡಿಸ್ಬೇಕು ಒಂದು ಮಗುನ, ಅಂದ್ರೆ ಶಿಕ್ಷೆ ಕೊಡಬೇಕಾಗಿರೋದು ತಂದೆ ತಾಯಿ, ಅದನ್ನ ಒಳ್ಳೆ ದಾರಿಗೆ ಎಳಿಬೇಕಾಗಿರೋದು ತಂದೆ ತಾಯಿ.
ಹ್ಞೂ ಸರ್. ಹ್ಞೂ ಹ್ಞೂ
ಆ ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಾವೇನ್ ಮಾಡ್ತಿದೀವಿ, ಇಲ್ಲಿ ತಪ್ಪು ಮಾಡಿರೋರು ಯಾರು ಅಂತ ಎಲ್ಲ ಜನಕ್ಕೂ ಗೊತ್ತಿದೆ.
ಹೌದು ಸರ್, ಹೌದು ಹೌದು ಹೌದು.
ಈ ಸೌಜನ್ಯ ಪ್ರಕರಣ ಆಗಿರ್ಬೋದು, ಅಥವಾ ಮೊನ್ನೆ ಒಬ್ಬ ವ್ಯಕ್ತಿ ಸರೆಂಡರ್ ಆಗಿ ಇದೆಲ್ಲ ಮಾಡಿ ಎಫ್ I R ಆಗಿರೋದು ಪ್ರತಿಯೊಂದೂ ನಮಗೆ ಗೊತ್ತಾಗಿದೆ.
ಹ್ಞೂ ಸರ್, ಗೊತ್ತಿದೆ ಗೊತ್ತು. ಹ್ಞೂ ಹ್ಞೂ
ಯಾರು ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಮ್ಯಾಕ್ಸಿಮಮ್ ಗೊತ್ತಾಗಿದೆ.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಬಟ್ ಏನು ಜನಗಳು ಏನಿದ್ದಾರೆ ಸರ್ ಇಲ್ಲಿ ಕರ್ನಾಟಕದ ನಮ್ಮ ಜನ, ಅವರಿಗೆ ಈ ಕೇಸು ಕೆಲವೇ ಕೆಲವು ಜನಗಳು ಬಿಟ್ಟರೆ ಬೇರೆ ಜನಕ್ಕೆ ಇದೇನು ಅನಿಸ್ತಾನೆ ಇಲ್ಲ.
ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಹೌದು ಸರ್, ಹೌದು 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 ಹೌದು.
ಅಂದರೆ ಸುಮ್ಮನೆ ಒಂದು ಕಿವಿಯಲ್ಲಿ ಕೇಳ್ತಾರೆ, ಒಂದು ಕಿವಿಯಲ್ಲಿ ಬಿಡ್ತಾರೆ, ನಮ್ಮನೇಲಿ ಏನೂ ನಡೆದಿಲ್ಲ, ಇದು ನಮಗೆ ಯಾಕೆ ಬೇಕು ಅನ್ನೋ ಮಟ್ಟಕ್ಕಿದ್ದಾರೆ.
ಹ್ಞೂ ಸರ್ ಸರ್ ಇವ್ರು ಆಟ ಆಡ್ತಿರೋದು ಸರ್.
ಅದೇ ಬಂಡವಾಳನೇ ಇದೇ ಬಂಡವಾಳ ಇಟ್ಕೊಂಡೆ ಹಾಂ
ಹೌದು ಹೌದು ಹೌದು.
ಇವ್ರ ಬಂಡವಾಳ ಇಟ್ಕೊಂಡೆ ಇವ್ರು ಆಟ ಆಡಿದ್ರು ಒಂದು.
ಹ್ಞೂ ಸರ್,
ಎರಡನೇದು ಏನು ಅಂತ ಹೇಳಿದ್ರೆ, ಈ ರಾಜಕಾರಣಿಗಳೆಲ್ಲ ಅವ್ರ ಪರವಾಗಿ ನಿಂತಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಗೊತ್ತಾಗ ಸರ್. ಕಾಲ್ ರೆಕಾರ್ಡ್ ಮಾಡ್ಬೋದಾ ಸರ್?
ಫಾರ್ ಎಕ್ಸಾಂಪಲ್
ಕಾಲ್ ರೆಕಾರ್ಡ್ ಮಾಡಿ ಹಾಕ್ಬೋದಾ ಸರ್ ನಿಮ್ಮದು?
ಹಾಕ್ಬೋದು ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಸರಿ ಸರ್. ನಾವೇ ನೀವು ಯಾವ ವ್ಯಕ್ತಿ ಬಗ್ಗೆ ದೋಷ ಮಾಡ್ತಾ ಇಲ್ಲ ನಾವು, ಹಾಗಾಗಿ.
ನಾವು ವ್ಯಕ್ತಿ ಬಗ್ಗೆ ನಮ್ಮ ದೋಷಣೆ ಮಾಡೋ ಏನು ಪ್ರಯೋಜನ ಇಲ್ಲ ಸರ್. ಆ ವ್ಯಕ್ತಿನೇ ಮಾಡಿದ್ದಾರೆ, ಈ ವ್ಯಕ್ತಿನೇ ಮಾಡಿದ್ದಾರೆ ಅಂತ ನಾವು ದೋಷಣೆ ಮಾಡಲ್ಲ. ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್, ಹೌದು ಹೌದು, ಸತ್ಯ ಸತ್ಯ. ಹೌದು ಸರ್, ಹೌದು ಹೌದು.
ಅದು ಇಂಪಾರ್ಟೆಂಟು.
ಹ್ಞೂ ಸರ್.
ಅದನ್ನ ಇದು ನಡೀತಾ ಇರೋದು ಇವು ಯಾಕೆ ಈ ಸರ್ಕಾರಗಳಾಗಿರ್ಬೋದು ಅಥವಾ ಈ ಕಾನೂನು ಏನಾಗಿದೆ, ಯಾವನು ಈ ಮ್ಯಾಟ್ರನ್ನ ಅಷ್ಟು ಸೀರಿಯಸ್ ಆಗೋ ತಗೊಂತಲ್ಲ.
ಹ್ಞೂ ಸರ್.
ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಒಂದು ಎಫ್ I R ಆಗಿದೆ ಅಂತ ಹೇಳ್ತಾರೆ, ಆ ವ್ಯಕ್ತಿ ಏನು ಸರೆಂಡರ್ ಆಗಿದ್ದಾನೆ, ಈ ಶವಗಳು ಹಿಂಗೆ ಸಿಕ್ಕಿದಾವೆ ಅಂತ, ಅದಿನ್ನೂ ತನಿಖೆನೇ ಪ್ರಾರಂಭ ಆದಂಗೆ ಕಂಡು ಬರ್ತಾ ಇಲ್ಲ.
ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಸಾರ್ ಅದೀಗ ಹೇಳ್ತೀನಲ್ಲ ಸರ್, ಈಗ ದೊಡ್ಡ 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 ತಿಮಿಂಗಿಲಗಳೇ ಅದರಲ್ಲೆಲ್ಲ ಭಾಗಿಯಾಗಿರ್ತಾವೆ ಸರ್.
ಹ್ಞೂ
ಹಂಗಾಗಿ
ಭಾಗಿಯಾಗಿದೆ ಅಲ್ಲ ಸರ್, ಇದು ಇಂಡಿಯಾ ಪ್ರಕ ಇಂಡಿಯಾದಲ್ಲೇ ಇಂಥ ಪ್ರಕರಣ ನಡೆದಿರೋದು ನಾವಂತೂ ಕೇಳಿಲ್ಲ.
ಹ್ಞೂ ಹ್ಞೂ ಸರ್.
ಈಗ ನಮಗೂ ಎಲ್ಲ ಫಾರ್ಟಿ ಇಯರ್ಸ್ ಆಗ್ತಾ ಬಂತು, ನಲವತ್ತು ವರ್ಷದಲ್ಲಿ ಯಾವುದೇ ಪ್ರಮುಖ ಈ ಪ್ರ ಧರ್ಮಸ್ಥಳ ಅಂತಲ್ಲ, ಬೇರೆ ಯಾವ ಪ್ರದೇಶದಲ್ಲೂ ಇಷ್ಟರ ಮಟ್ಟಿಗೆ ಕ್ರೈಮ್ ನಡೆದಿರೋದು ನಾನಂತೂ ನೋಡಿಲ್ಲ.
ಹ್ಞೂ ಸರ್. ಸರ್ ನೋ ನೋಡಿ ಅಲ್ಲ, ಲೆಕ್ಕ ಹಾಕಿ ನೋಡಿ, ಅವ್ರು ಲೆಕ್ಕ ಕೊಡ್ತಾರೆ sir.
ನಾವೇನು
Girish Pattan sir, Thimareddy sir, ಪ್ರತಿಯೊಬ್ಬರು ಲೆಕ್ಕ ಕೊಡ್ತಾರೆ.
ಹ್ಞೂ ಹೌದು ಹೌದು.
ಇಷ್ಟು ಎಷ್ಟು ಒಂದು ನಾನ್ನೂರ ಚಿಲ್ಲರ U D R ಆಗಿದ್ದಾವೆ, ಅಲ್ಲಿ ಅತ್ಯಾಚಾರಗಳಾಗಿದ್ದಾವೆ, ಗಂಡು ಮಕ್ಕಳು ಹೆಣ್ಮಕ್ಳು ಸಮೇತ. ಕಮಿಟ್ಮೆಂಟ್ ಆಗಿ ಬಚಾವಾದ್ರೆ ಪರವಾಗಿಲ್ಲ ಸರ್, ಅವ್ರು ಬದುಕೊಂತಾರೆ. ತೀರಾ ನನ್ನ ಹೆಂಡ್ತಿದೋ ನಮ್ಮ ತಂಗಿದೋ ಯಾರ್ದೋ ಒಬ್ರು ಶೀಲ ಹೋದ್ರೆ ಪರವಾಗಿಲ್ಲ, ಜೀವಂತವಾಗಿ ಬರ್ತೀವಿ ಅಂತಂದ್ರೆ ಬಂದ್ರೆ ಪರವಾಗಿಲ್ಲ. ಅಕಸ್ಮಾತ್ ತಿರುಗಿ ಬಿದ್ದರೆ ಅವರಿಬ್ರು ಇಲ್ಲ ಸರ್.
ಹ್ಞೂ ಹ್ಞೂ ಹೌದು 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 ಹೌದು.
ಹ್ಞೂ
ಪ್ರತಿಯೊಂದೂ ಈ ಥರ ಹಿಂಗೆ ಪ್ರತಿಯೊಂದೂ ಜನಗಳಿಗೆ ನ್ಯಾಯ ಕೊಡ್ದಲೆ ಈ ಥರ ಸುಮ್ಮನೆ ಆ ಕೇಸ್ ಇಷ್ಟು ಸೀರಿಯಸ್ ಆಗ್ತಾ ಇದ್ರು ಅದನ್ನ ಏನೂ ಇಲ್ಲ ಅಂತ ಈ ರಾಜಕಾರಣಿಗಳು ಇವರೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ತುಂಬ ಸಿಟ್ಟು ಬರುತ್ತೆ, ಒಂಥರ ಬೇಜಾರು ಆಗುತ್ತೆ.
ಹ್ಞೂ ಸರ್ ಹ್ಞೂ ಸರ್. ಸರ್ ಸರ್ ಹೆಂಗ್ ಹೆಂಗಾಗಿದೆ ಸರ್, ರಾಜಕೀಯ ರಾಜಕೀಯ ವ್ಯಕ್ತಿಗಳಿಗೆ ನಾನು ತಗೊಂಡರಂತ ಹೇಳ್ತಾ ಇಲ್ಲ, ಬಿಟ್ಟರಂತ ಹೇಳ್ತಾ ಇಲ್ಲ, ಇವರೆಲ್ಲ ದುಡ್ಡಿಗೆಲ್ಲ ಶಾಮೀಲಾಗ್ಬಿಟ್ಟಾರ ಅನ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ರಾಜಕೀಯ ಮತ್ತೆ ಈಗ ನೋಡಿ ಜನಗಳ ಜನಗಳು ಎಚ್ಚೆತ್ಕೋಬೇಕು. ಯಾಕೆ ಗೊತ್ತಾ, ಈಗ ಓಟ್ ಓಟು ಅಂದೇಳಿ ನಾವು ನೋಟಿಗೆ ಬೆಲೆ ಕೊಡ್ತಾ ಇದೀವಿ, ಆ ವ್ಯಕ್ತಿ ಬೆಲೆ ಕೊಡ್ತಾ ಇಲ್ಲ ಮೀನು.
ಹೌದೌದು ಹೌದೌದೌದು.
ಹ್ಞೂ ಹ್ಞೂ ಯಾರು ದುಡ್ಡು ಕೊಡ್ತಾರ.
ಆಮೇಲೆ ಈ ರಾಜಕೀಯ ಪಕ್ಷಗಳು ಜನಸಾಮಾನ್ಯರ ಓಟಿಂದ ಆರ್ಸ್ಕೊಂಬಂದಿರೋದು, ಯಾರೋ ಒಬ್ಬ ಶ್ರೀಮಂತ ಹಾಕಿದ ಓಟಿಂದ ಅಲ್ಲ.
ಹೌದು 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 ಸರ್, ಹೌದು.
ಜನಸಾಮಾನ್ಯರುಗಳು ಇವ್ರು ಕೆಲಸ ಮಾಡೋದು ಬಿಟ್ಟು ಇವ್ರುಗಳು ಅವರಿಂದ ಇವ್ರಿಗೆ ಎಲೆಕ್ಷನಿಗೆ ಫಂಡಿಂಗ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದಾರಲ್ಲ, ಇವ್ರಿಗೆ ಏನಾರು ನೈತಿಕತೆಗಳು ಏನಾರು ಸ್ವಲ್ಪ ಏನಾರು ಇವ್ರ ತಂದೆ ತಾಯಿಗಳು ಏನಾರು ನೈತಿಕತೆ ಅಂತ ಏನಾದ್ರು ಹೇಳ್ಕೊಟ್ಟಿದಾರೋ ಏನು, ಬರೀ ದುಡ್ಡಿಗೋಸ್ಕರನೇ ಕೆಲಸ ಮಾಡ್ಕೊಂಡು ಇಷ್ಟು ಅಕ್ಕು ದೊಡ್ಡ ಕ್ರೈಮ್ ನಡೆದ್ರು ಒಂದು ಹುಡುಗಿಗೆ ಇಷ್ಟು ಅನ್ಯಾಯ ಆಗಿದೆ, ಅಲ್ಲಿ ಸಾವಿರಾರು ಹುಡುಗಿಯರುಗಳಿಗೆ ಆ ಥರ ಆಗಿದೆ ಅಂದ್ರೂ ಇವ್ರಿಗೆ ಏನು ನಮಗೆ ಸಂಬಂಧನೇ ಇಲ್ಲ ಅನ್ನೋ ಕುತ್ಕೊಂತಾರೆ ಅಂದರೆ ಮೋಸ್ಟ್ಲಿ ಇದು ಬೇರೆ ಸ್ಟೇಟಲ್ಲಿ ಆಗಿದ್ರೆ ಇಷ್ಟು ಮಟ್ಟಿಗೆ ನಡೀತಿರ್ಲಿಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ ಹೌದು ಸರ್, ಹೌದು. ಹ್ಞೂ
ಫಾರ್ ಎಕ್ಸಾಂಪಲ್ಲು ತಮಿಳ್ನಾಡಲ್ಲಿ ಏನಾದ್ರು ನಡೆದಿದ್ರೆ ಈ ಪ್ರಕರಣ ನಿಜವಾಗ್ಲೂ ಇಷ್ಟೊತ್ತಿಗೆ ಒಂದು ಸ್ಥಿತಿಗೆ ಬಂದಿರ್ತಿತ್ತು ಪ್ರಕರಣ.
ಅಲ್ಲ ಹ್ಞೂ ಸರ್, ಹೌದು ಹೌದು ಹೌದು. ಅದೇ ಸರ್, ಅದೇ ಅದೇ ಈ ಕರ್ನಾಟಕದ ಅದೇ ಅದೇ ಅಂತಾರೆ ಸರ್, ಪಾಪದ ಕರ್ನಾಟಕ ಅನ್ಕೋಬೋದು ಸರ್.
ನಮ್ಮ ಕರ್ನಾಟಕದ ರಾಜ್ಯದ ಈ ರಾಜಕಾರಣಿಗಳು ಹೆಂಗಿದ್ದಾರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಅವ್ರವ್ರು ಅಂತ ಹೇಳೋಕ್ಕಾಗಲ್ಲ, ಟೋಟಲ್ ಆಗಿ ಹೇಳ್ಬೇಕು. ಯಾರಿಗೂ ಬೇಕಾಗಿಲ್ಲ ಇದು, ಯಾವ ಪಕ್ಷದವ್ರು ಬಂದ್ರೂ ಏನು ತಲೆ ಕೆಡಿಸ್ಕೊಂಡಿಲ್ಲ.
ಹೌದು ಸರ್, ಹೌದು. ಹ್ಞೂ
ವಿಧಾನಸಭೆಯಲ್ಲಿ ಒಂದು ಡಿಸ್ಕಷನ್ ಆಗಿಲ್ಲ ಇದು.
ಹೌದು ಸರ್. ಈಗ ಅಲ್ಲ ಸರ್, ಈಗ ಹನ್ನೆರಡು ವರ್ಷದ ಕೇಸ್ ಅಂದ್ರೆ ಮತ್ತೆ ಬಿ ಜೆ ಪಿ ಸರ್ಕಾರನೂ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು, ಅವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ, ಇವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ.
ಸರ್, ಈ ಕೇಸ್ ಆಗ್ಬ ಕೇಸ್ ಇರ್ಬೇಕಾದ್ರೆ ಇದ್ದಿದ್ದೇ ಬಿ ಜೆ ಪಿ ಸರ್ಕಾರ,
ಹೌದು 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 ಸರ್.
ಅವರೇ ಇದು ಫಸ್ಟು ಇದಾಗಿದ್ದು, ಅದು ಇದು ಎಡವಟ್ಟಾಗಿದ್ದೇ ಆ ಸರ್ಕಾರದಲ್ಲಿ.
ಹ್ಞೂ ಹೌದು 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 ಸರ್.
ಅವ್ರಿಗೆಲ್ಲರಿಗೂ ಚೆನ್ನಾಗಿ ಗೊತ್ತೈತೆ ಈ ಕೇಸಿಂದ ಹಾಳಾಗಲ್ಲ, ಎಲ್ಲ ಚೆನ್ನಾಗಿ ಗೊತ್ತೈತೆ, ಅದು ಏನು ನಮಗೆ ಸಂಬಂಧ ಇಲ್ಲ, ನಾವು ಪಾ ಲಾಲಿಪಾಪು ಸಿಗ್ತಾ ಇದೀವಿ ಅನ್ನೋ ಥರ ನಾಟಕ ಆಡ್ತಿದ್ದಾರೆ.
ಹೌದು ಸರ್, ಹೌದು ಸತ್ಯ ಸರ್ ಇದು.
ಈ ಕಡೆ ಕಾಂಗ್ರೆಸ್ಸಲ್ಲಿ ಈಗ ಇಲ್ಲೊಂದಿಷ್ಟು ಜನ ಶಾಮೀಲ್ ಹಾಕೊಂಡು ಅವರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಹೌದು.
J D S B J P ಜೊತೆ ಸೇರ್ಕೊಂಡಿದ್ರೆ ಅದು ಬಾಯಿ ಅಮ್ಕೊಂಡು ಕೂತ್ಕೊಂಡೈತೆ, ಯಾಕಂದರೆ ಅದು ಬಿ ಜೆ ಪಿ, ಅದು ಬಿ ಜೆ ಪಿ ಪಾರ್ಟ್ ಅಲ್ಲ, ಅದು ಅದಕ್ಕೂ ಸಂಬಂಧ ಇಲ್ಲ.
ಅದೇ ಹೌದು ಸರ್, ಹೌದು ಹೌದು ಹೌದು. ಹ್ಞೂ
ಆಮೇಲೆ ಇನ್ನೊಂದು ಭಾರಿ ಬೇಜಾರಾಗೋದು ಅಂತ ಹೇಳಿದ್ರೆ ನ್ಯಾಯಾಂಗ ವ್ಯವಸ್ಥೆ ಅಂತ ಮೇಲೆ ನಾವು ದೋಷಾರೋಪಣೆ ಮಾಡೋಕ್ಕಾಗಲ್ಲ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಳ್ಳೊಳ್ಳೆ ಜಡ್ಜಸ್ಸು ಇದ್ದಾರೆ, ಆದರೆ ಕೆಲವು ಜಡ್ಜಸ್ಗಳು ಇದ್ರಲ್ಲಿ ಶಾಮೀಲಾಗಿರೋದು ಕ್ಲೀನಾಗಿ ಕಂಡು ಬರುತ್ತೆ.
ಹೌದು ಸರ್, ಹೌದು ಹೌದು ಸರ್, ಸತ್ಯ ಸರ್ ಇದು.
ಒಬ್ಬರು ಕೆ ಆರ್ ಎಸ್ ಪಾರ್ಟಿಯವರು ಅವ್ರ ಮೇಲೆ ರಾಷ್ಟ್ರಪತಿಗಳಿಗೆ ಲೆಟ್ರು ಬರ್ದಿರೋದು ನಾವು ನೋಡಿದ್ದೀವಿ.
ಹ್ಞೂ ಸರ್ ಹ್ಞೂ ಸರ್.
ಆ ಥರ ಇಲ್ಲಿ ಕೆಲವು ನ್ಯಾಯಾಧೀಶರುಗಳು ಏನು ಮಾಡಿದ್ದಾರೆ, ಅದು ರೀ ಇನ್ವೆಸ್ಟಿಗೇಷನ್ಗೆ ಕೊಡ ಅಂತ ಪ್ರಕರಣ ಆದ್ರೂ ರೀ ಇನ್ವೆಸ್ಟಿಗೇಷನ್ ಕೊಟ್ಟರೆ ಇದು ಏನೂ ಉಪಯೋಗ ಇಲ್ಲ ಅನ್ನೋ ರೀತಿ ಜಡ್ಜ್ಮೆಂಟ್ ಹಾಕಿದ್ದಾರೆ.
ಹ್ಞೂ ಸರ್. ಹ್ಞೂ ಹ್ಞೂ
ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಕೆಲವು ಕರಪ್ಟ್ ನ್ಯಾಯಾಧೀಶರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಗೊತ್ತಾಗ ಸರ್ ಗೊತ್ತಾಗ ಸರ್.
ಆದರೆ ಏನು ವಿಚಿತ್ರ.
ಅಲ್ಲಿ ಅಲ್ಲ ಸರ್, ಅಷ್ಟೊಂದು ದೂರ ಯಾಕೆ ಆಗ್ತ ಹೋಗ್ತೀರಿ ಸರ್?
ಹ್ಞೂ
ಇವ್ರು ಇವರು ಸಂತೋಷ್ ಹೆಗಡೆ ಅಂತಿದ್ರ ಸರ್, ನಮ್ಮ ಬಳ್ಳಾರಿ ಬಳ್ಳಾರಿ ಗಣಿ ಗಣಿ ದಣಿಗಳು ಅದನ್ನೆಲ್ಲ ಬಯಲಿಗೆ ಹಾಕಿದ್ರು.
ಹ್ಞೂ ಹ್ಞೂ ಹೌದು ಹೌದು ಹಾಂ ಸರ್, ಹೌದು ಹೌದು ಹೌದು.
ಹ್ಞೂ ಅದರಲ್ಲಿ ಹ್ಞೂ ಸರ್
ಮೊನ್ನೆ ಪ್ರಕರಣ ನಡೀತಲ್ಲ, ಏಳು ವರ್ಷ ಜೈಲು ಶಿಕ್ಷೆ ಲೋಯರ್ ಕೋರ್ಟ್ ಕೊಟ್ಟರೆ ಹೈಕೋರ್ಟಲ್ಲಿ ಹೋಗಿ ಸ್ಕ್ವಾಶ್ ಮಾಡ್ಸ್ಕೊಂಡ್ ಬರ್ತಾರೆ ಸರ್ ಅದನ್ನ.
ಹ್ಞೂ ಸರ್. ಅದೇ ನೋಡಿ ಸರ್ ಹೆಂಗಿದೆ ನೋಡಿ ಎಲ್ಲ.
ಅಲ್ಲ, ನಿನಗೆ ಒಂದು ನನಗೆ ನನಗೆ ಒಂದೇನು ಅನ್ಸುತ್ತೆ ಅಂದರೆ, ಈಗ ಇಬ್ಬರು ಜಡ್ಜ್ ಇದ್ದಾರೆ, ಲೋಯರ್ ಕೋರ್ಟ್ ಅವನಿಗೆ ಅವನು ಕಳ್ಳ ಅಂತ ಅನ್ಸಿದ್ಮೇಲೆ ಹೈಕೋರ್ಟ್ ಜಡ್ಜಿಗೂ ಅದೇ ಅನ್ಸ್ಬೇಕಲ್ವಾ?
ಹ್ಞೂ ಸರ್. ನೋಡಿ ಸರ್, ಇದು ಮರ್ಮ ಗೊತ್ತಾಗ್ತಿಲ್ಲ ಸರ್.
ಅವನಿಗೆ ಅವನಿಗೆ ಇವನು ಕ್ರೈಮ್ ಅಂತ ಅವನಿಗೆ ಅನ್ಸಿದ್ರೆ ಇವನಿಗೆ ಕ್ರೈಮ್ ಅಂತ ಅನ್ಸಲ್ಲ ಅಂತ ಹೇಳಿದ್ರೆ ಒಬ್ಬ ಇವ್ರು ತಪ್ಪಿರ್ಬೇಕು, ಇಲ್ಲ ಅವ್ರು ತಪ್ಪಿರ್ಬೇಕು.
ಹೌದು ಸರ್, ಹೌದು ಹೌದು ಹೌದು
ಈಗ ಇಬ್ ಈಗ ಇಬ್ರು ಜಡ್ಜುನು ಒಬ್ರು ಇಬ್ರಿಗೂ ಅದು ಏನು ಮಾಡಿಲ್ಲ ಅಂತ ಅನ್ಸ್ಬೇಕು, ಅಥವಾ ಇಬ್ರಿಗೂ ಏನೋ ಮಾಡಿದಾನೆ ಅಂತ ಅನ್ಸ್ಬೇಕು. ಒಬ್ರಿಗೆ ಒಂದೊಂದು ಅನ್ಸ್ತಾ ಇದೆ ಅಂದಮೇಲೆ ಇಲ್ಲಿ ಏನೋ ಐತೆ ಅಂತ ತಾನೇ ಅರ್ಥ.
ಹೌದು ಸರ್, ಹೌದು ಹೌದು ಹೌದು
ಇಲ್ಲಿ ದುಡ್ಡು ವ್ಯವಹಾರ ನಡೆದಿದೆ ಅಂತ ಅರ್ಥ ಅಲ್ಲ ಸರ್. ಜನಗಳು ಈ ಥರ ವಿಮರ್ಶೆ ಮಾಡಬೇಕು.
ಹೌದು.
ಈಗ ಲೋಯರ್ ಕೋರ್ಟಲ್ಲಿರೋನಿಗೆ ನಡೆದಿದೆ, ಅವನು ಅಕ್ರಮ ಮಾಡಿದಾನೆ ಅಂತ ಅನ್ಸಿದ್ಮೇಲೆ ಹೈಕೋರ್ಟ್ ಜಡ್ಜಿಗೂ ಅನ್ಸ್ಬೇಕು, ಅಥವಾ ಹೈಕೋರ್ಟ್ ಜಡ್ಜಿಗೆ ಅವನು ಮಾಡಿಲ್ಲ ಅಂದಮೇಲೆ ಲೋಯರ್ ಕೋರ್ಟ್ ಅವನಿಗೂ ಮಾಡಿಲ್ಲ ಅಂತ ಅನ್ಸ್ಬೇಕು.
ಹ್ಞೂ ಸರ್. ಹ್ಞೂ ಸರ್. ಅಲ್ಲಿ
ಅವನಿಗೊಂದು ಅನ್ಸುತ್ತೆ, ಇವನಿಗೊಂದು ಅನ್ಸುತ್ತೆ.
ನೋಡಿ ಸರ್, ಈಗ ನಮ್ಮ ಸಮಾಜ ಹಿಂಗಿದೆ.
ಏನು ಸರ್ ಇದು ನ್ಯಾಯಾಂಗ ವ್ಯವಸ್ಥೆಗಳು ಹಿಂಗಾಗ್ಬಿಟ್ರೆ ಯಾರು ನ್ಯಾಯ ಕೊಡ್ತಾರೆ?
ನಾವಿನ್ನ ಅದೇ ದೇವ್ರ ದೇವ್ರ ಮನೆಯಿಂದ ಹೋಗ್ಬೇಕು ಸರ್. ಈಗ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ.
ಇದು ನನಗನ್ಸೋದು, ನಾವು ಇದು ಪ್ರಕರಣ ನಡೀತಿರೋಕ್ಕಿಂತ ನಿಜವಾಗ್ಲೂ ನಮಗೆ ಆ ಹುಡುಗಿ ಏನು ನಮಗೆ ಏನು ರಕ್ತಗತವಾಗಿ ಏನೋ ಸಂಬಂಧ ಇಲ್ಲ ಅಂದ್ರೂ ಎಲ್ಲ ನಮ್ಮ ಮನೆಗಳಲ್ಲಿ ಏನೋ ನಡೆದಿದೆ ಅನ್ನೋಷ್ಟು ಮಟ್ಟಿಗೆ ಪ್ರಕರಣ ನಡೆದು ಅದನ್ನಷ್ಟು ನೋಡ್ಬಿಟ್ಟಿದ್ದೀನಿ ನಾನು.
ಹ್ಞೂ ಸರ್.
ವೀಡಿಯೋಸ್ಗಳು ಪ್ರತಿಯೊಂದೂ ನಾನು ನೋಡಿದ್ದೀನಿ.
ಹ್ಞೂ
ಗಿರೀಶ್ ಮಟ್ಟಣ್ಣವ್ರು ಸರ್ ಅವ್ರ ಪ್ರತಿಯೊಂದು ವೀಡಿಯೋನೂ ನಾನು ಫಾಲೋ ಮಾಡಿದ್ದೀನಿ.
ಹ್ಞೂ
ಇಲ್ಲಿಂದ ನಿಮ್ಮದು ರೀಸೆಂಟಾಗಿ ಈಗ ನೋಡಿದ್ದು ನಾನು.
ಅಲ್ಲ ಅಲ್ಲ ಸರ್, ಈಗ ಕೆಲವೊಂದು ನಮ್ಮೂರಲ್ಲೇ ನಮ್ಮ ನಾವು ಉತ್ತರ ಕನ್ನಡ ಜಾಸ್ತಿ ಗೊತ್ತಿದ್ದೇ ಇದ್ದಿಲ್ಲ ನಮ್ಗೆ, ಅದು ಅದ್ರ ಬಗ್ಗೆ ಮಾಹಿತಿ ಜಾಸ್ತಿ ಇದ್ದಿಲ್ಲ.
ಹೌದು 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 ಹ್ಞೂ ಹ್ಞೂ
ಸ್ವಲ್ಪ ಇತ್ತೀಚೆಗೆ ನಾವು ಯೂಟ್ಯೂಬ್ ಸ್ವಲ್ಪ ಅಡಿಕ್ಟ್ ಆದ್ಮೇಲಿಂದ ಯೂಟ್ಯೂಬಲ್ಲಿ ನೋಡ್ಕೊಂತ ನೋಡ್ಕೊಂತ ತೋ ಈ ಥರ ಆಗಿದೆ ಅಂತ ನಾವು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ತಲುಪಿಸ್ತಾ ಇದೀವಿ ಸರ್ ಜನಗಳಿಗೆ, ಈ ಥರ ಆಗಿದೆ
ತಲುಪಿಸ್ತಾ ಇದ್ದೀವಿ. ಆದ್ರೂ ಇವರು ಚಾನಲ್ಗಳು ಇದು ಮಾಡಿಸೋದು ಅಥವಾ ನಿಮಗೇನಾದ್ರು ತೊಂದರೆ ಕೊಡೋದು ಆ ಥರ ಎಲ್ಲ ಏನಾದ್ರು ಇದೆಯಾ ಸರ್? ಈ ಥರ ಹಿಂಗೆಲ್ಲ ಮಾತಾಡಿ ಇದೆಲ್ಲ ಮಾಡ್ತಿದ್ದೀರಲ್ಲ.
ಸರ್. ಅಲ್ಲೇ ಒಂದು ಹದಿನೈದು ವೀಡಿಯೋ ಡಿಲೆಕ್ಟ್ ಆಗ್ಬೋದು ಸರ್.
ಹಾಂ ಹಾಂ ನಿಮ್ಮದೇ.
ಹ್ಞೂ ನಮ್ಮ ವೀಡಿಯೋನ ಹದಿನೈದು ಹದಿನೈದು ವೀಡಿಯೋಕ್ಕೆ ಒಂದು ಸ್ಟೇ ತಂದು ಡಿಲೆಕ್ಟ್ ಮಾಡಿಸಿದ್ರು.
ಹ್ಞೂ
ಮಾಡಿಸ್ತೇ ಸಂತೋಷ. ಬೇಕಾದ್ರೆ ಪ್ರಾಣ ಬೇಕಾದ್ರೆ ತೆಗಿಲಿ ಸರ್, ಒಟ್ಟೆ ನಮ್ಮ ನ್ಯಾಯ ಸಿಕ್ಕರೆ ನಾವು ಪರವಾಗಿಲ್ಲ ಅಂತ.
ಹ್ಞೂ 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 ಅದೇ, ಆದರೂ ಜನಗಳದ್ದು ಅವೇರ್ನೆಸ್ ತುಂಬ ಕಡಿಮೆ ಇದೆ ಸರ್ ಇಲ್ಲಿ. ಎಲ್ಲ ಜನಗಳು ಪ್ರತಿ ಆಮೇಲೆ ಪ್ರತಿಭಟನೆಗಳು ಸ್ವಲ್ಪ ನಡಿಬೇಕಾಗತ್ತೆ ಅಂತ ಅನ್ಸುತ್ತಿದ್ದು. ಆವಾಗಲೇ ಇವುಗಳಿಗೆ ಅಂದರೆ ರಾಜ್ಯಾದ್ಯಂತ ನಡಿಬೇಕಿದು ಎಲ್ಲ ಕ್ಷೇತ್ರಗಳನ್ನು. ಯಾಕೆ ನೀವು ಎನ್ಕ್ವೈರಿಗಳು ಸ್ಲೋ ಆಗಿ ಮಾಡ್ತಾ ಇದ್ದೀರಾ? ಇಷ್ಟು ಪ್ರಮುಖವಾಗಿ ಇದ್ರು ಇದು ಮೇನು ಮೀಡಿಯಾ ಸ್ಯಾಟಲೈಟ್ ಚಾನಲ್ಸ್ಗಳಲ್ಲಿ ಬರ್ತಿರೋದು ಬರ್ತಿಲ್ಲವಲ್ಲ ಸರ್. ಯೂಟ್ಯೂಬಲ್ಲಿ ಯಾರು ನೋಡ್ತಾ ಇದಾರೋ ಅವ್ರಿಗೆ ಗೊತ್ತಿರೋದು ಬಿಟ್ಟರೆ ಎಲ್ಲ ಜನಕ್ಕೂ ಗೊತ್ತಾಗಿಲ್ಲ ಇನ್ನೂ ಸೀರಿಯಸ್ನೆಸ್ಸು.
ಗೊತ್ತಾಗಿಲ್ಲ ಸರ್, ಗೊತ್ತಾಗಿಲ್ಲ. ಹೌದು ಸರ್. ಈಗ ಹೆಂಗಾಗಿದೆ ಗೊತ್ತಾ ಸರ್, ಮೊಬೈಲಲ್ಲಿ ಬರ್ತಕ್ಕಂಥದ್ದೆಲ್ಲ ಯೂಟ್ಯೂಬು ಫೇಕು, ಅದೆಲ್ಲ ಸುಳ್ಳು news ಅಂತ ಇದರಲ್ಲೇ ಅರ್ಧ ಜನ ಇರ್ತಾರಲ್ಲ ಸರ್, ಆ ಥರ ಮಾಡ್ತಾ ಇದ್ದಾರೆ.
ಈಗ ಸ್ಯಾ ಹ್ಞೂ ಹ್ಞೂ ಅಲ್ಲ, ಇದು ಈ ಪ್ರಕರಣ ಹಾಂ ಹೇಳಿ ಸರ್, ಹೇಳಿ.
ಹಾಂ ದೊಡ್ಡ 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 ಮಾಧ್ಯಮದಲ್ಲಿ ಬಂದ್ರೆ ಮಾತ್ರ ಸತ್ಯ ಇರುತ್ತೆ ಅಂತ ಕೆಲವರು ಅಂದ್ಕೊಂತಾರೆ.
ಹಾಂ, ಅದು ಅನ್ಕೊಂತಾರೆ. ಆಮೇಲೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೆಲವೇ ಕೆಲವು ಸಬ್ಸ್ಕ್ರೈಬರ್ಗಳಿರ್ತಾರೆ, ಅವ್ರು ಮಾತ್ರ ನೋಡಿರ್ತಾರೆ.
ಹೌದು ಸರ್, ಹೌದು ಹೌದು
ಸ್ಯಾಟಲೈಟ್ ಚಾನಲ್ಲು ಮತ್ತು ನ್ಯೂಸ್ ಪೇಪರ್ಗಳು ಬರೀ ಯಾರೋ ಅವ್ನ ಯಾರೋ ಮದುವೆ ಆಗಿರೋದು ಬರೀ ಅಂಥವೇ ಹಾಕೊಂಡು ಓಡಾಡ್ತಾರೆ. ಇಂಥ ಪ್ರಮುಖ ಪ್ರಕರಣ ವಿಜಯ ಕರ್ನಾಟಕ ಪೇಪರ್ಲಿ ಬಂದಿಲ್ಲ ಸರ್.
ಹೌದು ಸರ್, ಹೌದು ಹೌದು ಹೌದು. ಎಲ್ಲ ಸಾರ್ ಅದೇ ಹೇಳ್ತಾ ಎಲ್ಲ ಸಾರ್, ಎಲ್ಲ ಗುಳುಂ ಗುಳುಂ ಎಲ್ಲ ದುಡ್ಡಿನ ಮಹಿಮೆ.
ಆಶ್ಚರ್ಯ, ಎಲ್ಲ ಗುಳುಮ್ಮು ಈಸಿಯಾಗಿ ಗೊತ್ತಾಗುತ್ತಲ್ಲ. ಹಂಗೆ ಉಣ್ಣಿಗೆ ಕನ್ನಡಿ ಹಾಕ್ಬೇಕು ಅನ್ನಂಗೆ ಇವ್ರು ಯಾಕಪ್ಪ ನೀವು ಯಾರೋ ಒಬ್ಬ ಅವ್ರ ಆರತಕ್ಷದ ಹಾಕ್ತೀರಾ, ಅವ್ರ ಮದುವೆದು ಹಾಕ್ತೀರಾ, ಅವ್ರ ಮನೇಲಿ ಮದುವೆ ನಡೆದ್ರೆ ನಮಗೆ ಯಾಕೆ ಬೇಕಪ್ಪ? ಈಗ ಯಡಿಯೂರಪ್ಪನ ಮೊಮ್ಮಗನ ಮದುವೆ ನಡೆದ್ರೆ ನಮಗೆ ಯಾಕೆ ನ್ಯೂಸ್ ಮಾಡ್ತೀರಾ ಅದನ್ನ? ಅವ್ರ ಮನೆಗೆ ಅವ್ರು ಒಂದು ಮಾಡ್ಕೊಂಡಿದ್ದಾರೆ
ಹೌದು ಸರ್, ಹೌದು ಹೌದು ಹೌದು
ಅಲ್ವಾ ಸರ್? ಈಗ ನಮ್ಮ ಮನೇಲಿ ಒಂದು ಮದುವೆ ನಡೆಯುತ್ತೆ ಅಂತ ಅಂದ್ರೆ ನಮಗೆ ಸಂಬಂಧಪಟ್ಟಿದೆ ಅದು ಕುಟುಂಬಕ್ಕೆ. ಈಗ ಕರ್ನಾಟಕ ರಾಜ್ಯ ಜನಕ್ಕೆ ಯಾಕೆ ಗೊತ್ತಾಗಬೇಕು?
ಹೌದು ಹೌದು.
ಇವ್ರುಗಳು ಅವ್ರು ಇವು ಯಾವುದೋ ವಿ ಐ ಪಿ ಮದುವೆ ನಡೆದ್ರೆ ಏನು ಅವರೇ ಮೇಲಿಂದ ಹಿಡಿದು ಬಂದಿದ್ದಾರಾ?
ಅಂಥವೆಲ್ಲ ಗೊತ್ತಾಗ್ತದೆ
ಅವನು ಒಂದು ಕುಟುಂಬ ಮಾಡ್ಕೊಂಡಿದ್ದಾರೆ, ಅವ್ನು ಮಾಡ್ಕೊಂಡಿದ್ದಾನೆ ಅಷ್ಟೇ. ಅವ್ನು ಯಾಕ್ರಿ ನೀವು ಟಿ ವಿಗಳಲ್ಲಿ ಏಳು ಏಳು ಗಂಟೆ ತೋರಿಸ್ತೀರಾ?
ಅಷ್ಟೇ ಅಷ್ಟೇ ಸರ್.
ಏನು ಅವನೇ ಅವ್ನು ಬಿಟ್ಕೊಂಡು ಹಾಂ ಹೇಳಿ ಹೇಳಿ ಸರ್.
ಅಲ್ಲ ನೋಡಿ ಸರ್, ಅಲ್ಲ ಸರ್, ಈಗ ಮೊನ್ನೆ ಒಂದು ಅದೇ ಮಂಗಳೂರಿಗೆ ಇವರು ಲಾಯರ್ ತಂಡ ಎಲ್ಲ ಬಂದಿತ್ತು. ಎಲ್ಲ ಎಲ್ಲ ನ್ಯೂಸ್ ಚಾನಲ್ ಹೆಸರು ಹೇಳೋದು ಬೇಡ, ಎಲ್ಲ ನ್ಯೂಸ್ ಚಾನಲ್ ಅದು ವಿಡಿಯೋ ಸಮೇತ ಇದೆ.
ಹ್ಞೂ ಹೌದು,
ಎಲ್ಲರೂ ಬಂದರು, ಎಲ್ಲ ವಿಡಿಯೋ ಮಾಡ್ಕೊಂಡ್ರು, ಎಲ್ಲ ಕ್ವಶನ್ ಕೂಡ ಎಲ್ಲ ಕೇಳಿದ್ರು.
ಹಾಂ ಹಾಂ
ನಮ್ಮ ಯೂಟ್ಯೂಬಲ್ಲಿ ಒಂದೇ ಪ್ಲೇ ಆಗ್ತೀನ, ಒಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಒಂದು ಒಂದು ಸೆಕೆಂಡ್ ಒಂದು ನಿಮಿಷ ಕೂಡ ಬರಲಿಲ್ಲ.
ಹೌದು, ಎಲ್ಲವೂ ಹೌದು. ನಾನು ಅಬ್ಸರ್ವ್ ಮಾಡಿದೆ, ಟಿ ವಿ ಫೈವ್ ಇಂದ ಹಿಡಿದು ಸುವರ್ಣ ನ್ಯೂಸಿಂದ ಹಿಡಿದು ಎಲ್ಲ ಚಾನಲ್ ಲೋಗೋಗಳು ನೋಡಿದೆ.
ಹ್ಞೂ ಸರ್,
ಅಲ್ಲಿ ಮೈಕ್ಗಳು ಹಿಡಿದಿದ್ರು ಅವ್ರ ಲಾಯರ್ಗಳಿಗೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
news ಮಾತ್ರ ಒಂದರಲ್ಲೂ ಬರಲಿಲ್ಲ. ಯೂಟ್ಯೂಬ್ಗಳಲ್ಲಿ ಬಂದು ಹೊತ್ತು ಎಲ್ಲೂ ಬರಲಿ.
ಹ್ಞೂ ಸರ್.
ಇವ್ರು ಏನು ಮಾಡ್ತಿದ್ದಾರೆ ಗೊತ್ತಾ ಸರ್? ಒಂದು ಸ್ಯಾಟಲೈಟ್ ಚಾನಲ್ಸಲ್ಲಿ ಬರ್ದಂಗೆ ನೋಡ್ಕೊಂಡಿದ್ದಾರೆ, ಪ್ರಮುಖ ನ್ಯೂಸ್ ಪೇಪರ್ಗಳಲ್ಲಿ ಬರ್ದಂಗೆ ನೋಡ್ಕೊಂಡಿದ್ದಾರೆ, ಲಾಯರ್ಗಳು ಜಡ್ಜಸ್ಗಳನ್ನ ಬುಕ್ ಮಾಡಿದ್ದಾರೆ, ಪೊಲಿಟಿಷಿಯನ್ಸ್ಗಳನ್ನೆಲ್ಲ ಬುಕ್ ಮಾಡಿ ಇಟ್ಕೊಂಡಿದ್ದಾರೆ.
ಹೌದು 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 ಸರ್, ಹೌದು
ಆಮೇಲೆ ಈವನ್ನು ಪೊಲೀಸ್ ಆಫೀಸರು, ಈಗ ನಮ್ಮ ಎಸ್ ಪಿ ದಕ್ಷಿಣ ಕನ್ನಡ ಅವರು ಅರುಣ್ ಕುಮಾರ್ ಅವರು ಒಬ್ಬ ಒಳ್ಳೆ ಆಫೀಸರ್ ಅವರು, ಪಾಪ ದಕ್ಷ.
ಹೌದು ಸರ್. ಅಯ್ಯೋ, ಅವರಿಂದ ಏನಾದರೂ ನ್ಯಾಯ ಸಿಗ್ ನ್ಯಾಯ ಸಿಗ್ಬೋ ಎಂಬ ನಿರೀಕ್ಷೆಯಲ್ಲಿ ಇದೀವಿ ಸರ್.
ಹಾಂ ಸರ್, ಅವರು ಅವರ ಪಾಪ ನಮ್ಮ ಇದಕ್ಕೆ ಬಂದಿರೋ ಒಳ್ಳೆ ದಕ್ಷ ಅಧಿಕಾರಿ ಅವರು. ಕೊಪ್ಪಳದಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಸರ್,
ಆ ಥರ ಅವರು ತುಂಬ ಸಿಕ್ಕರೆ ಅವರಿಂದ ನ್ಯಾಯ ಸಿಗಬೇಕು ಸರ್, ಅಂತ ಒಳ್ಳೆ ಆಫೀಸರಿಂದ ಸಿಗಬೇಕು. ಬಟ್ ಅವ್ರುಗಳಿಗೂ ಎಲ್ಲಿಂದ ಒತ್ತಡಗಳು ಏನು ತಂದ್ಬಿಡ್ತಾರೋ ಅಂತ ಅನ್ಸುತ್ತೆ ನಮಗೆ ಪಾಪ. ಯಾಕಂದ್ರೆ ಅವ್ರಿಗೂ ಸಪೋರ್ಟ್ ಮಾಡಬೇಕು ಗೌರ್ಮೆಂಟ್ಗಳು.
ಹೌದು ಸರ್, ಹೌದು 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 ಹೌದು.
ಬಟ್ ಅಂತ ದಕ್ಷ ಅಧಿಕಾರಿಗಳಿಗೂ ಯಾವ ಥರ ಈ ಗೌರ್ಮೆಂಟ್ಗಳು ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ನೋಡಬೇಕು, ನಾವು ಅದೇ ನೋಡ್ತಾ ಇದೀವಿ, ಏನಾದ್ರು ಎನ್ಕ್ವೈರಿ ನಡೀತಿರೋದ್ರ ಬಗ್ಗೆ ಏನಾದ್ರು ನ್ಯೂಸ್ ಬರ್ತಾವ ಅಂತ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ ಯೂಟ್ಯೂಬ್ ಚಾನಲಲ್ಲಿ. ಇನ್ನೂ ಎನ್ಕ್ವೈರಿ ಸ್ಟಾರ್ಟ್ ಈಗ ಆ ವ್ಯಕ್ತಿ ನಾನು ಹೇಳಿದ್ದೀನಿ.
ಯೂಟ್ಯೂಬ್ ಚಾನಲಲ್ಲೇ ಬರ್ಬೇಕು ಸರ್ ಇದು ಬಂದರೆ. ಏನು ಸರ್? ಹ್ಞೂ ಹ್ಞೂ ಬಂದರೆ
ಹೌದೌದು, ಬಿಟ್ರೆ ಬೇರೆದು ಬರಲ್ಲ ಸರ್, ಅದು ನಿಮ್ಮಂಥ ಚಾನಲ್ಗಳಲ್ಲೇ ಬರ್ಬೇಕದು.
ಹೌದು ಸರ್, ಹೌದು ಹೌದು. ಬೇರೆ ಸ್ಯಾಟಲೈಟ್ ಮಾಧ್ಯಮದಾಗ ಬರೋದೇ ಇಲ್ಲ, ತಲೆ ಕೆಡಿಸ್ಕೊಬೇಡಿ.
ಬಟ್ ಬಟ್ ಒಂದು ಖುಷಿ ಏನು ಅಂತ ಹೇಳಿದ್ರೆ, ಯೂಟ್ಯೂಬ್ ಚಾನಲ್ಗಳು
ಹಾಂ ಹೇಳಿ ಸರ್.
ಎಲ್ಲ ಒಂದರಲ್ಲಿ ಬರ್ತಾ ಇರುತ್ತೆ ನ್ಯೂಸ್.
ಹಾಂ ಸರ್, ಬಂದು ಬಂದೇ ಬರ್ತೇವೆ, ಬಂದೇ ಬರ್ತೀವಿ ಸರ್.
ಅದು ಅದ್ರಿಂದ ಅದರಿಂದನೇ ಸ್ವಲ್ಪ ಜನಗಳಿಗೆ ಗೊತ್ತಾಗಿರೋದು. ಆಮೇಲೆ ಜನಗಳಿಗೂ ಗೊತ್ತಾಗಿದೆ ಸ್ಯಾಟಲೈಟ್ ಚಾನಲ್ ಎಲ್ಲ ಪೇಡ್ ಚಾನಲ್ಸು ಅಂತ.
ಅದು ಅದು ಮೇನ್ ಗೊತ್ತಾಗ್ಬೇಕು ಸರ್ ಮೇನು.
ಈಗ ಬೆಳಗ್ಗೆ ಏನು ತೋರಿಸ್ತಾರೆ ಯಡಿಯೂರಪ್ಪನ ಮೊಮ್ಮಗಂದ ಅವ್ನ ಮದುವೆಗೆ ಅವ್ನ ಮನೆಗೆ ಇವ್ರು ಬಂದರು ಅವ್ರು ಬಂದರು ಇವ್ರು, ಅದು ಯಾಕ್ರಿ ನಮಗೆ ತೋರಿಸ್ತೀರಾ?
ಹ್ಞೂ
ನಮಗೆ ಏನ್ರಿ ಉಪಯೋಗ ಐತೆ ಅದರಿಂದ? ಜನರಿಗೆ ಏನು ಉಪಯೋಗ ಇದೆ ಸರ್ ಅದರಿಂದ? ಈ Sensational news, breaking news ಅಂತ ಹಾಕ್ತಾನೆ ಅದನ್ನ.
ಏನಿಲ್ಲ sir.
ಹೌದು ಸರ್, ಹೌದು.
ಏ ಅದು breaking news ಅದು, ಇದು breaking news ಇಲ್ಲಿ ಸಿಕ್ಕಿತ್ತಲ್ಲ, ಒಬ್ಬ ವ್ಯಕ್ತಿ ಸರೆಂಡರ್ ಆಗಿ ಪ್ರತ್ಯಕ್ಷವಾಗಿ ನಾನು ತೆಗೆದು ಇದು ಮಾಡ್ತೀನಿ ಅಂತ ಹೇಳ್ತೀನಿ, ಇದು breaking news ತೋರ್ಸೋದು ಬಿಟ್ಟು ತೋರಿಸ್ತಾರೆ.
ಹ್ಞೂ
ಅದು ನಾಟಕಗಳು ಆಡ್ತಾರೆ ಕೆಲವರು. ಸುವರ್ಣ ನ್ಯೂಸ್ ಆ್ಯಂಕರ್, ಅವ್ರ ಹೆಸರುಗಳು ಹೇಳಲ್ಲ ನಾನು, Suvarna news anchor public T V ಏನು ಎಥಿಕ್ಸ್ ಮಾತಾಡ್ತಾನ ಅವಯ್ಯ, ಎಲ್ಲಪ್ಪ ಎಲ್ಲಪ್ಪ ನೀನು, ಎಲ್ಲಪ್ಪ ನೀನು ಒಂದು ಒಂದು ಲೈನ್ ಬರಲಿಲ್ಲಲ್ಲಪ್ಪ ನೀನು, ಒಂದು ವ್ಯಕ್ತಿ ಸರೆಂಡರ್ ಆಗ್ತೀನಿ ಅಂದಿದ್ದು
ಹ್ಞೂ ಎಲ್ಲಿದೆ ಸರ್? ಅಲ್ಲ ಅಲ್ಲ ಸರ್, ಈಗ ಬುರುಡೆ ತೆಗೆದ ಸಮೇತ ಸುಪ್ರೀಂ ಕೋರ್ಟಿಗೆ ಅವ್ನ ಛಾಯಾಚಿತ್ರ ಸಮೇತ ಪ್ರೊಡ್ಯೂಸ್ ಮಾಡ್ತಾವನೆ, ಮಾಡಿದಾನೆ.
ಯಾರು? ಹೌದು, ಅಫಿಡವಿಟ್ ಎಲ್ಲ ಹಾಕಿದಾರಂತವ್ರು.
ಹ್ಞೂ ಹ್ಞೂ
ಅದು ಇವ್ರಿಗೆ news ಅಲ್ಲಂತೆ.
ಏನು ಹೇಳ್ಬೇಕು ಸರ್ ಇವರಿಗೆ?
ಏನು ಹೇಳ್ತೀರಾ ಸರ್? breaking news ಎಲ್ಲ ಪೇಡ್ಗಳಾಗಿ ನಾಟಕಗಳು ಆಡ್ಕೊಂಡು ಜನರುಗಳು ಎಚ್ಚೆತ್ತುಕೊಳ್ಬೇಕು.
ಹ್ಞೂ ಸರ್,
ಇವ್ರನ್ನೆಲ್ಲ ನಾವು ಸರಿ ಮಾಡೋಕ್ಕಾಗಲ್ಲ, ಜನಗಳು ಸ ಜಾಗೃತ ಆಗಬೇಕು. ಆಮೇಲೆ ಜನಗಳು ಪ್ರತಿಯೊಬ್ಬರು ಬಾಯಲ್ಲೂ ಬರಬೇಕು ಇದಕ್ಕೆ.
ಹೌದು ಸರ್, ಹೌದು.
ನೀವು ಸಾಲ್ವ್ ಮಾಡ್ಬೇಕು, ನೀವು ಒಂಥರ ಗೌರ್ಮೆಂಟಿಗೆ ಪ್ರೆಷರ್ ಬರಬೇಕು, ಅವಾಗಲೇ ಸಾಲ್ವ್ ಆಗೋದು ಇದು.
ಹ್ಞೂ ಸರ್,
ಜನ ನ್ಯಾಯಾಲಯದಲ್ಲೇ ಸಾಲ್ವ್ ಆಗಬೇಕು ಸರ್.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ನ್ಯಾಯಾಲಯದಲ್ಲಿ ಸ್ವಲ್ಪ ಡೌಟ್ ಇದು.
ಹ್ಞೂ ಅಲ್ಲ ಸರ್, ಅಲ್ಲ ಸರ್, ನಾನು ಈಗ ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಗಿದೆ ಸರ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ.
ಈ ಸುವರ್ಣ ನಮ್ಮ ಹಾಂ ಹೇಳಿ ಸರ್.
ನಾನು ವೃತ್ತಿಪರ ನಾನು ಡ್ರೈವರು, ಡ್ರೈವರ್ ಕೆಲಸ ಮಾಡ್ಕೊಂತಾನೆ ಮತ್ತೆ ಇದನ್ನು ಕೂಡ ಮಾಡ್ತಾ ಇದೀನಿ ಸರ್.
ಹಾಂ ಹಾಂ
ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಣ ಅಂತ ಒಂದು ಉದ್ದೇಶದಿಂದ.
ಹೌದೌದು. ಹ್ಞೂ ಹ್ಞೂ
ನನಗೆ ಸರ್ ದುಡ್ಡೆಲ್ಲ ಡ್ರೈ ನಾನು ಸ್ವಂತ ಓನ್ ಲಾರಿ ಇದಾವೆ, ಅದ್ರಲ್ಲಿ ದುಡ್ಕೊಂತೀನಿ, ಏನೋ ಒಂದು ಮಾಡ್ತೀನಿ ಸರ್. ಬಟ್ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ಈ ಅಕ್ರಮ ಬಡ್ಡಿ ದಂಧೆದೆಲ್ಲ ತಿಳ್ಕೊಂಡು ಆದ್ಮೇಲೆ ಸರ್ ನಾನು ಇದು ಕಾಲಿಟ್ಟಿದ್ದು.
ಹಾಂ ಅದು ಬಿಡಿ ಸರ್, ಅದು ಅಕ್ರಮ ಬಡ್ಡಿ ನೋಡಿದ್ದೀನಿ ನಾನು.
ಅದರಲ್ಲೇ ಹ್ಞೂ
ಅಯ್ಯೋ ಅದಂತೂ ಮೊನ್ನೆ ಒಂದು ಸುಗ್ರೀವಾಜ್ಞೆ ಹೊರಡಿಸುತ್ತೆ ಸರ್ಕಾರ, ಆ ಸಾಲ ಎಲ್ಲ ಮನ್ನಾವಾಗತಕ್ಕದ್ದು ಅಂತ ಒಂದು ಸುಗ್ರೀವಾಜ್ಞೆಯಲ್ಲಿ ಒಂದು ಲೈನ್ ಇದೆ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಹಂಗೆ ನೋಡ ಆದ್ರೂ ಇವರು ಜನಗಳು ಹೋಗಿ ಎಫ್ ಎಷ್ಟೋ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆದ್ರೂ ಒಂದು ಎನ್ಕ್ವೈರಿ ಆಗಿ ಒಂದು ಚ ಒಂದು ಅವ್ರ ಮೇಲೆ ಕ್ರಮ ಆಗಿಲ್ಲ.
ಆಗಿಲ್ಲ ಸರ್, ಆಗಲ್ಲ ಸರ್. ಇನ್ನು ನಮ್ಮ ಸರ್, ಇನ್ನು ಕೆಲವೊಂದು ಪೊಲೀಸ್ ಸ್ಟೇಷನಾಗೆ ಕರೆಕ್ಟಾಗಿ ಕ್ರಮ ತಗೊಂಡು ಇದು ಸಿವಿಲ್ ಮ್ಯಾಟ್ರು ಕೋರ್ಟಿಗೆ ಹಾಕೊಳ್ಳಿ ಅಂತ ಹೇಳಿದಾರೆ. ಕೆಲವೊಂದು ಸ್ಟೇಷನಲ್ಲಿ ಏ ಕಟ್ಟಿ ತಗೊಂಡಿರಲ್ಲ ನೀವು, ಕಟ್ಟಿ ಕಟ್ಟಿ ಅಂತ ಹೇಳ್ತಿದಾರೆ ಸರ್.
ಏನು ವಿಚಿತ್ರ ಸರ್.
ಅದೇ ಹೇಳ್ತಾರೆ ಸರ್, ಪ್ರತಿಯೊಂದು ಸ್ಟೇಷನಲ್ಲೂ ಇವ್ರದ್ದೆಲ್ಲ ಕೈ ಚಳಕ ನಡೀತಾ ಐತೆ. ನೋಡೋಣ ಎಷ್ಟು ದಿನ ನಡೀತೈತೋ ನೋಡೋಣ ಸರ್.
ನೋಡೋಣ, ಭಗವಂತನೇ ಇದಕ್ಕೆಲ್ಲ ಒಂದು ದಾರಿ ತೋರಿಸ್ಬೇಕು ಸರ್. ಏನಿದ್ರು ಜನ ನ್ಯಾಯಾಲಯ ಮತ್ತು ಭಗವಂತ. ಇದು ನನಗೆ ಮೊನ್ನೆ ಸೌಜನ್ಯ ಪ್ರಕರಣ ಎಲ್ಲ ಇದೇನಪ್ಪ ತಣ್ಣಗಾತು ಅಂತ ಅನ್ಕೊಂಡಿದ್ದೆ ನೋಡಿ, ಅದು ಅದೇನು ಶಕ್ತಿನೋ ಗೊತ್ತಿಲ್ಲ, ಏನೋ ಒಂದೊಂದು ರೂಪದಲ್ಲಿ ಅದು ಹೊರಗೆ ಬರಕ್ಕೆ ಟ್ರೈ ಮಾಡ್ತಾನೇ ಇದೆ ಅದು.
ಹ್ಞೂ ಸರ್, ಹೌದು ಸರ್. ಸರ್, ಮಹಾಶಕ್ತಿ ಮಹಾಶಕ್ತಿವಂತಿ ಸರ್ ಅಮ್ಮ ಚಾಮುಂಡಿ ಭಕ್ತೆ.
ನಾನು ಈಗ ನಿಜವಾಗ್ಲೂ ಸರ್, ಆ ಹುಡುಗಿನ ಇವ್ರು ಟಚ್ ಮಾಡಿದ್ದೆ ಅವ್ರಿಗೆ ಗ್ರಾಚಾರ ಕಿಟ್ಟಿದ್ದವರು.
ಹೌದು ಸರ್, ಹೌದು. ಇಲ್ಲಾಂದ್ರೆ ಸರ್ ಒಂದ್ ಲೆಕ್ಕ ನೋಡಿ ಸರ್, ನಾನು ಟಚ್ ಮಾಡಿದ್ದೆ ಒಳ್ಳೇದು ಅನ್ಸುತ್ತೆ.
ಯಾಕಂದ್ರೆ ಹಾಂ
ಯಾಕೆ ಗೊತ್ತಾ ಸರ್, ಆ ಹುಡುಗಿ ಪ್ರಾಣ ಸತ್ಯ ಅವಾಗ ಒಂದೇ ಹೋಗಿರೋದು ಅಂದ್ಕೊಳ್ರಿ. ಬಟ್ ಇನ್ನು ಇಷ್ಟೊಂದು ಜನ ಇಷ್ಟೊಂದು ಜನನ ರಕ್ಷಣೆ ಮಾಡ್ತಕ್ಕಂಥ ಸೌಜನ್ಯ ಶಕ್ತಿಯಿಂದ ಸರ್ ರಕ್ಷಣೆ ಆಗಿರೋದು.
ಹಾಂ ಹೌದೌದು. ಹಾಂ ಏನು ಗೊತ್ತಾ ಸರ್, ಈಗ ಹೆಂಗೆ ಹಿಂದಿನ ಕಾಲದ ನಾವು ಫಿಲಮ್ಗಳು ನೋಡಿದೀವಲ್ಲ, ದೇವ್ರ ಫಿಲಮ್ಗಳು, ಏನೋ ಒಂದು ಬಲಿದಾನ ಆಗುತ್ತೆ ಒಳ್ಳೆ ಕೆಲಸಕ್ಕೆ.
ಹ್ಮ್ ಹೌದು ಸರ್.
ಹಾಗಾಗಿ ಹಿಂದಿರೋ ನಡ ಅದು ಹೆಂಗೆ ನಡೆದಿದೆ ಅಂದರೆ ಹಿಂದಿನ ಪ್ರಕರಣ ಎಲ್ಲ ಹೊರಗೆ ಬರಬೇಕು, ಮುಂದೆ ಅದು ಪ್ರಕರಣ ನಡೀಬಾರ್ದು, ಆ ಥರ ಒಂದು ಮಧ್ಯದಲ್ಲಿ
ಹ್ಮ್ ಅದಕ್ಕೋಸ್ಕರ ಸರ್ ಅದು ಬಲಿ, ಅದಕ್ಕೋಸ್ಕರ ಬಲಿ ಕೊಟ್ಟಾಳ ಸರ್ ಅವಳು ಪ್ರಾಣನ ಅವಳು.
ಆ ಹುಡುಗಿ ಪಾಪ ತನ್ನ ಪ್ರಾಣವನ್ನೇ ಅರ್ಪಿಸ್ದಂಗೆ ಆಗಿದೆ ಈ ಕೆಲಸಕ್ಕೆ.
ಹೌದು ಸರ್, ಹೌದು ಸರ್, ಸತ್ಯ ಸರ್, ಇದು ಸತ್ಯ.
ಒಂದು ಹಿಂದಿಂದೆಲ್ಲ ಹೊರಗೆ ಬರಬೇಕು, ಮುಂದೆ ಯಾವ ಒಂದು ಹುಡುಗಿಗೂ ಅನ್ಯಾಯ ನಡೀಬಾರ್ದು ಅನ್ನೋ ರೀತಿ ನಿಜವಾಗ್ಲೂ ಆ ಚಾಮುಂಡೇಶ್ವರಿ ಶಕ್ತಿನೇ ಆ ಹುಡುಗಿ.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ಅದ್ರಲ್ಲಿ ಏನೂ ಡೌಟೇ ಇಲ್ಲ ಬಿಡಿ ನಮಗೆ. ಇಲ್ಲಾಂದ್ರೆ ಈ ಪ್ರಕರಣ ಇಷ್ಟು ನಡೀತಿತ್ತ ಸರ್?
ಇಲ್ಲ ಸರ್, ಸರ್ ನಿಮ್ ನಿಮ್ದು ಯಾವ ಸರ್ ನಿಮ್ಮದು?
ಹಲೋ
ಸರ್ ನಮ್ದೆಲ್ಲ ಈ ಕಡೆ ಚಿಕ್ಕಮಗಳೂರು ಸೈಡ್ ಬರುತ್ತೆ ಸರ್ ನಮ್ಮದು. ನನ್ನ ಹೆಸರು ಪ್ರಕಾಶ್ ಅಂತ, ಪ್ರಕಾಶ್ ಅಂತ ನನ್ನ ಹೆಸರು.
ಹಾಂ ಸರ್, ಅಲ್ಲ ಸರ್ ಅಲ್ಲ ಸರ್ ಅಲ್ಲ ಸರ್, ನಿಮ್ದು ಆ ಕಡೆ, ನಮ್ಮದು ಈ ಕಡೆ.
ಹ್ಞೂ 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 ಹ್ಞೂ
ಹಾಂ, ನಮಗೆ ನಿಮ್ಗೆ ಏನು ಸಂಬಂಧ ಸರ್? ಆ ಹುಡುಗಿ ಬಗ್ಗೆ ಮಾತಾಡ್ದು ನಮ್ಗೇನು ಕೊಳ್ಳನ ಬಳ್ಳಿನ?
ಹೌದು ಹೌದು ಹೌದು
ಹಾಂ, ಮತ್ತು ದೈವಶಕ್ತಿ ಇರೋ ತಡಿಗೆಲ್ಲ ಸರ್ ನಾವೆಲ್ಲ ಮಾತಾಡ್ತಿರೋದು.
ಹೌದೌದು, ಅದಂತೂ ನಿಜಾನೇ.
ಹ್ಞೂ ಸರ್.
ದೈವಶಕ್ತಿ ನಾ ಸರ್ ನಾನು ಯಾವಾಗಿಂದ ಇದು ನೋಡ್ತಾ ಇದ್ದೀನಿ ಅಂದರೆ ಸುಮಾರು ಪ್ರತಿಯೊಂದು ಫಾಲೋ ಮಾಡ್ತೀನಿ.
ಹ್ಞೂ
ದೀನು ಟಾಕ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ನೋಡಿರ್ತೀರ ನೀವು? ದೀನು ಟಾಕ್ಸ್ ಅಂತ ಒಂದಿದೆ, ಅವರು ತುಂಬ ಚೆನ್ನಾಗಿ ವರದಿ ಮಾಡ್ತಾರೆ.
ಹ್ಞೂ ಸರ್, ನೋಡ್ತೇವೆ ಸರ್. ಹೌದು ಸರ್, ಹೌದು ಹೌದು, ಅವ್ರನ್ನ ಫಾಲೋ ಮಾಡ್ತಾ ಸರ್ ನಾವೆಲ್ಲರೂ ಸರ್.
ನಾನು ಗಿರಿ
ನಮ್ಗೆ ಎಲ್ಲ ಚಾನಲ್ ನೋಡ್ತೀವಿ ಸರ್, ಯಾವ ಚಾನಲ್ ಮಾಹಿತಿ ಬರುತ್ತೆ, ಯಾವ ಚಾನಲ್ ಸರ್. ಇದರಲ್ಲಿ ಮತ್ತೆ ಅವ್ರ ಅವ್ರ ಕಡೆ ಅವ್ರ ಕಡೆ ಇರ್ತಕ್ಕಂಥ ಚಾನಲ್ ಕೂಡ ಬರ್ತಾವೆ ಸರ್.
ಆಶ್ಚರ್ಯ ಆಗುತ್ತೆ ಎಷ್ಟು ಫೈಟು ಸರ್ ಅವ್ರದ್ದು. ಸರ್ ಅವ್ರದ್ದು ಏನು ಫೈಟು ಸರ್ ಅವ್ರದ್ದು. ಒಂದು ಒಂದು ಹುಡುಗಿಗೆ ತನ್ನ ಮಗಳಿಗೂ ಅಷ್ಟು ಒಬ್ಬ ತಂದೆ ಮಾಡ್ತಾನೋ ಇಲ್ಲೋ ಅಷ್ಟು ಫೈಟ್ ಮಾಡ್ತಾ ಇದಾರೆ ಆ ಹುಡುಗಿಗೆ.
ಹ್ಞೂ ಹ್ಞೂ ಸರ್.
ಅವ್ರು ನಿಜವಾಗ್ಲೂ ಅವರು ಹೋದ ಜನ್ಮದಲ್ಲಿ ಆ ಹುಡುಗಿಗೆ ತಂದೆನೋ ಅಥವಾ ಅಣ್ಣನೋ ಆಗಿದ್ರು ಅಂತ ಅನ್ಸುತ್ತೆ. ಈಗ ಸುಮ್ ಸುಮ್ಮನೆ ಮಾಡೋಕ್ಕಾಗಲ್ಲ ಸರ್.
ಹೌದು ಸರ್, ಸತ್ಯ.
ಎಷ್ಟು ಫೈಟ್ ಮಾಡ್ತಾರೆ, ಎಷ್ಟು ಮಾತಾಡಿದಾರೆ ಅವರು, ಎಷ್ಟು ಆಕ್ರೋಶವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಸ್ವಂತ ಮಗಳಿಗೆ ಆದಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ ಪಾಪ ಅವ್ರು.
ಹಾಂ ಹೌದು ಸರ್. ಹ್ಞೂ
ನೋಡಿದಾಗ ನಮಗೆ ಭಾರಿ ಬೇಜಾರಾಗುತ್ತೆ, ಅಷ್ಟು ಫೈಟ್ ಮಾಡ್ತಿದ್ದಾರೆ, ಅವ್ರಿಗೊಂದು ನ್ಯಾಯ ಸಿಗ್ಬೇಕು, ಅವ್ರು ಮಾಡೋ ಒಂದು ಶ್ರಮಕ್ಕಾರ ನ್ಯಾಯ ಸಿಗ್ಬೇಕು ಅಂತ ಅನ್ಸುತ್ತೆ.
ಅಲ್ಲ ಸರ್, ಈಗ ನೋಡಿ, ಇವು ತಿಮ್ಮರೋಡಿ ಸಾರ್ಗೆ ಗಡಿಪಾರ್ ಅಂತ ಒಂದು ನೋಟಿಸ್ ಬಂದ ಸರ್ ಈಗ.
ಹ್ಞೂ ಹೌದೌದು, ನೋಡಿದೆ, ಈಗಿನೂ ಜಸ್ಟ್ ನೋಡಿದೆ.
ಹ್ಞೂ ನೋಡಿ.
ಅದೇ ಸರ್, ಈಗ ಮತ್ತೆ ಈಗೆಲ್ಲ ಪ್ರತಿಭಟನೆಗಳು ಸ್ಟಾರ್ಟ್ ಆಗ್ಬಿಡ್ತವೆ ಅವೆಲ್ಲ ಮಾಡೋದಕ್ಕೆ. ಹೆಂಗಾರು ಮಾಡಿ ಇದು ಒಳೊಳಗೆ ವ್ಯವಹಾರಗಳು ನಡೀತಾ ಇದಾವೆ, ನಮ್ಮ ಜನಗಳಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಇದು ಇದು ಇಂಟರ್ಲಿಂಕ್ ಅನ್ಕೊಂಡು ಈಗೊಂದು ನೋಡಿದೆ ನಾನು ಯೂಟ್ಯೂಬ್ ಚಾನಲಲ್ಲಿ, ಒಂದು ಗ್ರಾಮ ಪಂಚಾಯತಿ, ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದ ಒಂದು ಪಬ್ಲಿಕ್ ಇದು ಮಾಡಿರ್ತಾರೆ ಒಂದು ಯಾವುದೋ ಯೂಟ್ಯೂಬ್ ಚಾನಲಲ್ಲಿ, ನಮಗೆಲ್ಲ ಹಿಂಗೆ ಊತಲ್ಪಟ್ಟಿದ್ದಾವೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಸಹಜ ಸಾವುಗಳಾದವು ಅಂತ ಒಂದು ಆರೋಪ ಇದು ಮಾಡ್ತಾ ಇದ್ದಾನೆ ಯಾರೋ ಗ್ರಾಮ ಪಂಚಾಯತಿ ಮೆಂಬರು.
ಹೌದು ಸರ್, ಹೌದು ಹೌದು ಹೌದು. ಹಾಂ ನೋಡಿದೆ ನೋಡಿ. ಹ್ಞೂ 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 ಸರ್, ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್, ಹ್ಞೂ.
ಇವು ಯಾಕೆ ನೀವು ಯಾಕ್ರಿ ಹೆಗ್ಲು ಮುಚ್ಚಿ ನೋಡ್ಕೊಂತ ಇದ್ದೀರಾ? ಅವ್ನು ಯಾರೋ ಬಂದು ಏನೋ ಕೊಟ್ಟು ನೀವ್ಯಾಕೆ ಬಂದು ಒಂಥರ ನೀವೇ ಆನ್ಸರ್ ಕೊಟ್ಟಂಗೆ ಕೊಡ್ತಿದ್ದೀರ? ಇಲ್ಲೇ ಗೊತ್ತಾಗಲ್ವಾ ಇಲ್ಲೇನೋ ಲಿಂಕ್ ಐತಿ ಅಂತ? ಈಗ ಸರ್ ಅವನೇ ಅವ್ನು ಹೇಳಿದಾನೆ ನಾನು ಯಾವುದೋ ಹೆಣಗಳು ಮುಚ್ಚಿಟ್ಟಿದ್ದೀನಿ, ನಾನು ಯಾರೋ ಮಾತು ಕಟ್ಕೊಂಡು ಅಂತ ಅವ್ನು ಹೇಳಿದ್ರೆ ನೀವು ಯಾಕೆ ಬಂದು ಈಗ ಆನ್ಸರ್ ಕೊಡ್ತಿದ್ದೀರಾ?
ಹೌದು ಸರ್, ಸತ್ಯ.
ಗೊತ್ತಾಗಲ್ವಾ ಇಲ್ಲಿ ಲಿಂಕ್ ಅಂದ್ರೆ ನಿಮಗೆ ಬಿಸಿ ತಟ್ಟೆ ಕೆಳಗಡೆ ಅಂತ ಗೊತ್ತಾಗುತ್ತಲ್ಲ.
ಸರ್ ಅದೇ ಮತ್ತೆ ಹೇಳ್ತಾರೆ ಸರ್, ಚಡ್ಡಿ ಚಡ್ಡಿಯಲ್ಲಿ ಕಂಬಳಿ ಹುಳ ಬಿಟ್ಕೊಂಡಂಗೆ ಆಗತ್ತೆ ಸರ್ ಈಗ ಅವ್ರಿಗೆ.
ಅದಕ್ಕೆ ಇವ್ರು ಮುಂದೆ ಬರೋಕ್ಕಾಗಲ್ಲ, ಹಂಗೆ ಒಬ್ಬೊಬ್ರನ್ನೇ ಇವ್ರ ಕಡೆಯವ್ರನ್ನ ಮುಂದೆ ದಬ್ಬಿ ಇಲ್ಲೇನೋ ನಮಗೇನೋ ಸ್ಪಷ್ಟ ರೀ ಸ್ವಾಮಿ, ನಮಗೆ ಆಲೇ ಗೊತ್ತಾಗೈತ್ರಿ ನೀವೇ ಅಂತ. ನೀವು ಇನ್ನೇನು ಏನು ವೈಟ್ ಪೇಂಟ್ ಮಖಕ್ಕೆ ಬಡ್ಕೊಂಡ್ರು ಅದು ಕಪ್ಪೇ ಬಡ್ಕೊಳ್ಳೋದು.
ಹೌದು ಸರ್, ಹೌದು ಹೌದು, ಸತ್ಯ ಸರ್ ಇದು.
ನೀವು ಅನ್ಕೊಂಡಿದ್ದೀರಾ ನನ್ನ ಮಖಕ್ಕೆ ವೈಟ್ ಪೇಂಟ್ ಬಡ್ಕೊಂಡು ನನ್ನ ಮಖನ ಚೆನ್ನಾಗಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಬೋದು. ನೀವು ವೈಟ್ ಪೇಂಟ್ ಬಳಿಯಕ್ಕೆ ಹೋದ್ರೂ ಅದು ಕಪ್ಪಕ್ಕೆ ಹೊಡ್ಕಂತತ್ ಮಖಕ್ಕೆ ಮತ್ತೆ.
ಹ್ಞೂ ಸರ್, ಸತ್ಯ ಸರ್, ಇದು ಸತ್ಯ ಇದೆ.
ಆಮೇಲೆ ನಾವೆಲ್ಲ ಏನು ದಾಸವಾಳ ಹೂ ಹಿಡ್ಕೊಂಡು ಕೂತಿಲ್ಲ ಅಲ್ಲಿ ಕಿವಿಯಲ್ಲಿ, ನಮಗೂ ಸ್ವಲ್ಪ ಗೊತ್ತಾಗ್ತತೆ.
ಹೌದು ಸರ್, ಹೌದು ಹೌದು ಹೌದು.
ಇವರೆಲ್ಲ ಏನು ದಾಸವಾಳ ಹೂ ಹಿಡ್ಕೊಂಡು ನೀವು ಏನು
ಹ್ಞೂ
ಇವೆಲ್ಲ ಹಿಂದಿನ ಕೆಲವು ವಿಡಿಯೋಗಳಿಂದ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಕ್ಲೀನಾಗಿ ಪಾಯಿಂಟ್ ಔಟ್ ಆಗುತ್ತೆ ಈ ಸಮೀರ್.
ಹೌದು ಅಲ್ಲ ಸರ್,
ಯಾರು ಮಾಡಿದ್ದಾರೆ ಅಂತ.
ಅಲ್ಲ ಸರ್, ಸಮೀರ್ ವಿಡಿಯೋ ಸಮೀರ್ ವಿಡಿಯೋ ನೋಡಿ ಸರ್, ವಿತಿನ್ ಎಷ್ಟು ಎರಡೇ ದಿನದಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅದು ವಿಡಿಯೋ ಡಿಲೀಟ್ ಮಾಡಿಸ್ಬಿಟ್ರು ಸರ್.
ಯಾವ್ದು ಸರ್?
ಸಮೀರ್ ವಿಡಿಯೋನ ಡಿಲೀಟ್ ಮಾಡಿಸ್ಬಿಟ್ರು ಅದನ್ನ.
ಹ್ಞೂ, ಡಿಲೀಟ್ ಮಾಡಿಸಿ. ಇನ್ನೊಂದು ಟ್ರೈಲರ್ ಬಂದಿತ್ತು ಒಂದು ಯಾವುದೋ ವೀಡಿಯೋ ಬರುತ್ತೀಗ ಅಂತ, ಸೀರಿಯಲ್ ಕಿಲ್ಲರ್ಸ್ ಅಂತ ಯಾವುದೋ ಒಂದು ನೋಡಿರ್ಬೇಕು ನೀವು, ಸೀರಿಯಲ್ ಕಿಲ್ಲರ್ಸ್ ಅಂತ ಏನೋ ಇನ್ನೂ ಬಿಟ್ಟಿಲ್ಲ ಅದು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ನೋಟ್ ಅಪ್ಡೇಟ್ ಆಗ್ತದೆ ಸರ್, ಇನ್ನು ಬಿಟ್ಟಿಲ್ಲ ಬಟ್
ಟ್ರೈಲರ್ ಬಂದಿದೆ, ಟ್ರೈಲರ್ ಥರ ಬಿಟ್ಟಿದ್ದಾರೆ, ಬಟ್ ಇನ್ನೂ ವೀಡಿಯೋ ಬಿಟ್ಟಿಲ್ಲ ಅದು.
ಅದೇ ಸರ್, ಅದೇ ಬರ್ತದೆ ಸರ್, ಇನ್ನೊಂದು ವೀಕ್ ಒಳಗೆ ಬರುತ್ತೆ ಸರ್.
ಬರುತ್ತಾ ಸರ್? ಹಾಂ, ಅದೇ ಬರಬೇಕು ಅದು.
ಹಾಂ ಬರುತ್ತೆ ಸರ್, ಬರುತ್ತೆ ಬರುತ್ತೆ. ಅಂದರೆ ಸರ್
ಯಾಕಂದರೆ ಅದು ಯಾಕೆ ಬರಬೇಕು ಅಂತ ನಾನು ನಿರೀಕ್ಷೆ ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಜನಗಳಿಗೆಲ್ಲ ಗೊತ್ತಾಗೋದು ಆ ವಿಡಿಯೋ ಬಂದರೆ. ಯಾಕಂದರೆ at least thirty five forty lakhs view ಆಗುತ್ತೆ ಅವ್ರದ್ದು.
ಹೌದು ಸರ್, ಹೌದು. ಯಾಕೆ ಸರ್ ಇನ್ನೊಂದು ಏನು ಗೊತ್ತಾ ಸರ್, ಅವರು ಸಮೀರ್ ವಿಡಿಯೋ ಬಿಡ್ತಕ್ಕಂಥದ್ದು ಎವಿಡೆನ್ಸ್ ಇಲ್ದಲ್ಲೇ ಏನು ಬಿಡ್ತಾ ಇಲ್ಲ. ಇದನ್ನ ಜನಗಳು ಮಾತ್ರ ನಂಬ್ತಾ ಇಲ್ಲ.
ಹೌದೌದು
ಬರೇ ನಾವು ಅವರು ಹಿಂದೂ, ಇವರು ಮುಸ್ಲಿಮ್ಸು, ಬರೀ ಇದ್ರ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಏನಾಗಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಸರ್ ನಮ್ಮ ಜನಗಳು.
ಸರ್, ಇಲ್ಲಿ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ನು ಪ್ರಶ್ನೆ ಅಲ್ಲ, ಮಾಡಿದನೋ ಮಾಡಿಲ್ಲ ಅಷ್ಟೇ ಪ್ರಶ್ನೆ.
ಅಷ್ಟೇ, ಎರಡೇ ಎರಡೇ. ಹ್ಞೂ ಸರ್,
ಮಾಡಿಲ್ಲ ಅಂತ ಮಾಡಿದನೋ ಮಾಡಿಲ್ಲ ಅಂತ ಹೆಂಗ್ ಗೊತ್ತಾಗತ್ತೆ? ಎನ್ಕ್ವೈರಿ ನಡೆದ್ರೆ ಗೊತ್ತಾಗತ್ತೆ. ಎನ್ಕ್ವೈರಿ ಮಾಡ್ರಿ, ಅವ್ರು ಮಾಡಿದ್ರೆ ಸಿಗಾಕಂತಾರೆ, ಮಾಡಿಲ್ಲ ಅಂದ್ರೆ ತಪ್ಪು, ಮಾಡಿಲ್ಲ ಅಂದ್ರೆ ಅವರು ಬಚಾವ್ ಆಗ್ತಾರೆ.
ಅಷ್ಟೇ ಅಷ್ಟೇ ಸರ್.
ಅಷ್ಟೇ ಆನ್ಸರ್ ಇರೋದಿಲ್ಲಿ. ಇಲ್ಲಿ ನಾನು ಹಿಂದೂ, ನಾನು ಮುಸ್ಲಿಮು, ನಮ್ಮ ದೇವಸ್ಥಾನ ಅವೆಲ್ಲ ನಮಗೆ ಬೇಕಾಗಿಲ್ಲ, ಆ ಬಗ್ಗೆ ನಾವು ಮಾತಾಡಲ್ಲ.
ಹೌದು ಸರ್, ಹೌದು ಹೌದು ಸರ್, ಹೌದು.
ನಮಗೇನು ಅಲ್ಲೊಂದು ಅನುಮಾನ ಬಂದಿದೆ, ಅನುಮಾನ ಬಂದ್ಮೇಲೆ ಏನಾಗಬೇಕು?
ಹ್ಞೂ ಹ್ಞೂ ಸರ್,
ಎನ್ಕ್ವೈರಿ ಆಗಬೇಕು.
ಹ್ಞೂ ಸರ್, ಹ್ಞೂ ಸರ್,
ಎನ್ಕ್ವೈರಿ ಆದಮೇಲೆ ಯಾರು ಮಾಡಿದಾರೋ ಅವ್ರು ಸಿಗಾಕಂತಾರೆ, ಮಾಡಿಲ್ಲ ಅಂದ್ರೆ ತಪ್ಪಿಸ್ಕೊಂತಾರೆ, ಅಂದ್ರೆ ಬಚಾವ್ ಆಗ್ತಾರೆ.
ಅಷ್ಟು ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಇಷ್ಟೇ ಬೇಕಾಗಿರೋದು ನಮಗೆ. ನೀವು ಏನೇನೋ ಕತೆ ಹೇಳ್ತೀರಲ್ಲ, ನಾವು ಕೇಳ್ತಿರೋದು ಭಾರತದ ರಾಜಧಾನಿ ಯಾವುದು ಅಂದ್ರೆ ಡೆಲ್ಲಿ ಅನ್ಬೇಕು ನೀವು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಭಾರತದ ರಾಜಧಾನಿ ಆದರೂ ಪಂಜಾಬ್ ರಾಜಧಾನಿ ಅಮೃತ್ಸರ್ ಇತ್ತು, ತಮಿಳ್ನಾಡು ರಾಜಧಾನಿ ಚೆನ್ನೈ ಇತ್ತು ಅಂತ ಹೇಳ್ಬೇಡ್ರಿ.
ಹ್ಞೂ ಹ್ಞೂ
ಭಾರತದ ರಾಜಧಾನಿ ದೆಹಲಿ ಅಂತ ಹೇಳ್ರಿ ಡೈರೆಕ್ಟಾಗಿ.
ಅಷ್ಟೇ ಸರ್, ಅಷ್ಟೇ ಸರ್, ನಮಗೆ ನ್ಯಾಯ ಬೇಕಾಗಿರೋದು.
ಇವರೆಲ್ಲ ಮಾಡೋದು ಏನು ಗೊತ್ತಾ ಸರ್, ಮೇನ್ ರೋಡಲ್ಲಿ ಹೋದ್ರೆ ಸರ್ವಿಸ್ ರೋಡಲ್ಲಿ ಓಡಾಡ್ತಾರೆ ಅವರು.
ಹ್ಞೂ
ಅಂದರೆ ನಾವು ಕೇಳಿದ ಕ್ವಶನಿಗೆ ಆನ್ಸರ್ ಹೇಳಲ್ಲ.
ಹೌದು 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 ಸರ್. ಹೇಳಲ್ಲ ಹೇಳಲ್ಲ ಸರ್, ಹೇಳಲ್ಲ ಹೇಳಲ್ಲ.
ಈಗ ನೋಡಿ, ಇಲ್ಲೇ ಎಕ್ಸಾಂಪಲ್ ಹೇಳ್ತೀನಲ್ಲ, ಅದೇ ವ್ಯಕ್ತಿ ಯಾರೋ ಅಲ್ಲ, ನಂದು ನಾನು ಹಿಂಗೆ ಹೆಣಗಳು ಹೂಳಿದ್ದೀನಿ ಅಂತ ಅವನು ಬಂದರೆ ಇವರು ಕುತ್ಕೊಂಡು ಕಾನ್ಫರೆನ್ಸ್ ಮಾಡ್ತಾವ್ರೆ, ನಾವು ಗ್ರಾಮ ಪಂಚಾಯತಿಯಿಂದ ಹೊಸ ಹೊಸ ಸಾವುಗಳು ಹೆಣಗಳನ್ನೆಲ್ಲ ಮುಚ್ಚಿದೀವಿ ಅಂತ.
ಹ್ಞೂ ಸರ್.
ಇಲ್ಲೇ ಗೊತ್ತಾಗುತ್ತಲ್ಲ ನಿಮಗೆ ಯಾಕೆ, ನಿಮಗೂ ಅವ್ರಿಗೂ ಏನು ಲಿಂಕು?
ಹ್ಞೂ
ಈಗ ಯಾಕೆ ಬಂದ್ರಿ ನೀವು? ಆ ವಿಡಿಯೋ ಬಂದು ಆ ಒಂದು ಸ್ಟೇಟ್ಮೆಂಟ್ ಬಂದಮೇಲೆ ಯಾಕೆ ಬಂದ್ರಪ್ಪ, ಮುಂಚೆನೇ ಯಾಕೆ ಬರಲಿಲ್ಲ ನೀವು?
ಅದು ಹೇಳಂಗಿಲ್ಲ ಸರ್.
ಈ ಈಸಿಯಾಗಿ ಗೊತ್ತಾಗುತ್ತಲ್ಲ ಸರ್ ಎಲ್ಲಿ ನಡೀತೈತಿ ಏನು ನಡೀತೈತಿ ಅಂತ.
ಅಲ್ಲ, ಅದೇ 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 ಸರ್, ಅದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಅದರಲ್ಲೂ ಲಿಂಕ್ ಇರ್ತಾರಲ್ಲ ಸರ್, ಇಷ್ಟಿಷ್ಟು ಜನ ಇರ್ತಾರಲ್ಲ, ಒಬ್ಬರ ಕೈಲಿ ಆಗೋದಿಲ್ಲಲ್ಲ, ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥವ್ರೆಲ್ಲ ಅದ್ರಲ್ಲಿ ಇರ್ತಾರಲ್ಲ, ಅವರೆಲ್ಲ ಮತ್ತೆ ಎಂಕ್ವೈರಿ ಮಾಡ್ಕೊಂಡು ನಾನು ಇಷ್ಟು ಉಣಿನಿ, ನೀನು ಇಷ್ಟು ಉಣಿನಿ ಅಂತ ಅವ್ರು ಲೆಕ್ಕಾಚಾರ ಮಾಡಿ.
ರಾಜಕಾರಣಿಗಳಿಗೆ ನಮಗೆ ಹ್ಞೂ ಹೇಳಿ ಸರ್. ಪೊಲಿಟಿಷಿಯನ್ಗಳು ಎಷ್ಟು ಕೆಟ್ಟೋಗ್ಬಿಟ್ಟಿದ್ದಾರೆ ಅಂದರೆ ಸರ್, ಇಲ್ಲೆಲ್ಲ ದುಡ್ಡಂದೆಗಳು ಮಾಡ್ತಿದ್ದಾರೆ, ದುಡ್ಡುಗಳು ಸರ್ಕಾರದಲ್ಲಿ ಅಕ್ರಮ ಕಾಮಗಾರಿಗಳು ಮಾಡೋ ದುಡ್ಡು ಮಾಡ್ಕೊಂತಿದ್ದಾರೆ.
ಹ್ಞೂ
ಜ ಜನ ಅಲ್ಲಿ ಅದಕ್ಕೂ ಸುಮ್ಮನಾಗಿ ಹೋಗಿದ್ದಾರೆ, ಇವ್ರು ಹಣೆ ಬರ ಏನಾರು ಮಾಡ್ಕೊಳ್ಳಿ ಅಂತ. ಕೊನೆಗೆ ಎಷ್ಟೋ ಲಕ್ಷ ಸಾವಿರಾರು ಮಹಿಳೆಯರ ಇವುಗಳಾಗಿದ್ರು ತಲೆ ಕೆಡಿಸ್ಕೊಳಲ್ಲ ಅಂದರೆ ಇವ್ರು ಇನ್ನೆಷ್ಟು ಇದಾಗಿರ್ಬೋದು ಸರ್, ಅವರು ಕರಪ್ಟ್ ಆಗಿರ್ಬೋದು ಅವರು.
ಹ್ಞೂ
ಅಂದ್ರೆ ಇವ್ರಿಗೆ ಅದು ಲೆಕ್ಕಿಲ್ಲ, ದುಡ್ಡು ಬರ್ಬೇಕಷ್ಟೇ ನಮಗೆ.
ಹ್ಞೂ ಹ್ಞೂ
ನಾನು ನಮ್ಮ ಫ್ಯಾಮಿಲಿಯವ್ರು ಚೆನ್ನಾಗಿದ್ಬಿಟ್ರೆ ಸಾಕು, ಯಾರು ಕೊಲೆನಾರು ಹಾಕೊಳ್ಳಿ.
ಅಷ್ಟೇ ಅಷ್ಟೇ ಸರ್. ನಮ್ಮನೆ ಅಲ್ಲ, ನಮ್ಮನೆ ಮಗಳಲ್ಲಲ್ಲ, ನಮ್ಮನೆ ಮನುಷ್ಯರಲ್ಲಲ್ಲ.
ಅಯ್ಯೋ ಅವರು ಇವರೆಲ್ಲ ಸರ್, ಇವರೆಲ್ಲ ಅನ್ಕೊಂಬಿಟ್ಟಿದ್ದಾರೆ. ಇವರಿಗೆಲ್ಲರಿಗೂ ಒಂದಲ್ಲ ಒಂದಿನ ಶಿಕ್ಷೆ ಆಗೇ ಆಗುತ್ತೆ. ಯಾರು ಆ ಹುಡುಗಿ ವಿರುದ್ಧವಾಗಿ ಹೋಗ್ತಾ ಇದಾರೋ ಅವರಿಗೆಲ್ಲ ಕಟ್ಟಿಟ್ಟು ಬುತ್ತಿ.
ಹ್ಞೂ ಹ್ಞೂ ಪಕ್ಕ ಸರ್, ಇದು ನೂರಕ್ಕೆ ನೂರು ಪರ್ಸೆಂಟ್ ಪಕ್ಕ ಸರ್ ಇದು.
ನೀವು ಇವತ್ತು ಚೆನ್ನಾಗಿರ್ಬೋದು, ನೀವು ಆ ಹುಡುಗಿ ಹೆಸರಲ್ಲಿ ಅವ್ರು ಯಾರು ಅಕ್ರಮ ಮಾಡಿದಾರೋ, ಯಾರು ಕೊಲೆಗಳಿಗೆ ಇದು ಮಾಡಿದಾರೋ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತಿರ್ಬೋದು, ನಿಮಗೆ ಕಟ್ಟಿಟ್ಟು ಬುತ್ತಿ ಶಿಕ್ಷೆ, ಅದ್ರಲ್ಲಿ ಏನು ಡೌಟೇ ಇಲ್ಲ.
ದುರ್ಮ ಹ್ಞೂ ಸರ್, ಹೌದು ಸರ್, ಮುಲಾಜೆ ಇಲ್ಲ ಸರ್, ಮುಲಾಜೆ ಇಲ್ಲ.
ಯಾಕಂದ್ರೆ ದೈವ ಶಕ್ತಿ ಮುಂದೆ ಯಾರೂ ನಿಲ್ಲಕ್ಕಾಗಲ್ಲ ಸರ್. ನೀವೇನು ದೇವರಲ್ಲ, ದೈವ ಶಕ್ತಿ ಮುಂದೆ ನಿಮಗೆಲ್ಲ ಶಿಕ್ಷೆ ಆಗೇ ಆಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಹೌದು. ಹ್ಞೂ
ಇವತ್ತು ಒಂದೆರಡು ದಿನ ನೀವು ಚೆನ್ನಾಗಿರ್ಬೋದು, ಆಮೇಲೆ ನಿಮಗೆಲ್ಲ ಸರಿಯಾಗಿ ಆಗುತ್ತೆ.
ಹ್ಞೂ ಸರ್,
ನೋಡೋಣ, ಇದೊಂದು ನಾನು ಬೇಡ್ಕೊತಾ ಇದ್ದೀನಿ, ಆ ವ್ಯಕ್ತಿ ಬೇಗ ಎನ್ಕ್ವೈರಿ ಆಗಿ. ಆಮೇಲೆ ಆ ವ್ಯಕ್ತಿ ಏನು ಹೇಳಿದಾನೆ ಅಂದರೆ, ನನ್ನ ಹೆಸರುಗಳೆಲ್ಲ ಹೇಳ್ತೀನಿ ಅಂತ ಹೇಳಿದಾನೆ.
ಹೌದು ಸರ್, ಹೌದು ಹೌದು ಹೌದು.
ಅದು ಹೇಳ್ಬಿಟ್ರೆ ಅದನ್ನು ಇವ್ರು ಎಷ್ಟು ಗುಪ್ತವಾಗಿ ತನಿಖೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ ಅದು.
ಅದೇ ಹೇಳ್ತಾನೆ ಸರ್, ಒಟ್ಟೆ ಸತ್ಯಾಂಶ ಅಂತ ಬಯಲಿಗೆ ಬಂದ್ಬಿಟ್ರೆ ಬೇಕಾದ್ರೆ ಆ ವೈಯನ್ನು ಐಡೆಂಟಿಫೈ ಮಾಡಿ ಏನು ಮಾಡ್ತಾರೋ ಅದು ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ
ಅದು ಒಂದು ಚಿಂತೆ ಆಗಿದೆ ಸರ್ ನಮಗೆ.
ಇಲ್ಲ, ಅದು ಈಗ ಪ್ರತಿಭಟನೆ ನಡಿಬೇಕು ಸರ್. ಈಗ ಸುಮ್ಮನೆ ಅವ್ರು ಎನ್ಕ್ವೈರಿ ಮಾಡ್ಕೊಂತಾರೆ ಅಂತ ಹೇಳಿದ್ರೆ ಒಂದು ಕಮಿಟಿ ಫಸ್ಟಿಗೆ ಒಂದು ಕಮಿಟಿ ರಚಿಸ್ಬೇಕಲ್ಲಿ ಎಸ್ ಪಿ ದಕ್ಷಿಣ ಕನ್ನಡದಲ್ಲಿ ಕಮಿಟಿ ರಚಿಸಿ ಎನ್ಕ್ವೈರಿ ಆಫೀಸರು, ತನಿಖಾಧಿಕಾರಿ ಎಲ್ಲ ಮಾಡ್ಬೇಕು.
ಹೌದು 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 ಹೌದು.
ಎಲ್ಲೇ ಇದೆ ಪ್ರೋಸೆಸ್ಸು, ಏನೂ ಆಗಿಲ್ಲ ಇನ್ನೂ.
ಹ್ಞೂ
ಯಾ ಆಮೇಲೆ ಅಲ್ಲೊಬ್ರು ಸುಪ್ರೀಂ ಕೋರ್ಟ್ ವಕೀಲರು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಇದು ಇಮಿಡಿಯೇಟ್ ಆಗಿ ಆಕ್ಷನ್ ಆಗಬೇಕು, ಇಲ್ಲ ಅಂದ್ರೆ ಸಾಕ್ಷಿ ನಾಶಗಳಾಗ್ತವೆ ಸರ್.
ಹೌದು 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 ಸರ್, ಹೌದು, ಸತ್ಯ
ಅಲ್ಲಿ ನನಗನ್ಸ್ತಾ ಇದೆ ಅಲ್ಲಿ ಬಗಿತಾ ಇರ್ಬೇಕು ಅಲ್ಲೇ ಅಲ್ಲಿ ಗುಡ್ಡದಲ್ಲಿ ಒಂದಿಷ್ಟು ಜನನ ಬಿಟ್ಟು.
ಸತ್ಯ ಸರ್, ಇದು ಸತ್ಯ. ಅದಕ್ಕೂ
ಯಾಕಂದ್ರೆ ಎಣಗಳು ಏನ ಎಣಗಳೆಲ್ಲ ಊತಿದಾರೋ ಅಲ್ಲೆಲ್ಲ ಬಗಿತಾ ಇದಾರೆ ಅವರು.
ಹೌದು ಸರ್, ಹೌದು ಹೌದು ಹೌದು.
ಯಾಕಂದ್ರೆ ಅಲ್ಲಿ ಇವನು ಬಂದು ತೋರ್ಸಕ್ಕಿಂತ ಮುಂಚೆನೆ ಅದು ಕಿತ್ತು ಏನಾರು ಮಾಡ್ಬಿಟ್ರೆ ಅಲ್ಲಿ ಏನೂ ಸಿಗಲ್ಲಲ್ಲ.
ಹ್ಞೂ ಹೌದು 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 ಹೌದು.
ಹಂಗಾಗಿ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು. ಇವ್ರಿನ್ನೂ ಕುತ್ಕೊಂಡು ಜಪಮಾಲ ಹಿಡ್ಕೊಂಡು ಇನ್ನೂ ಹಿಂಗೆ ಹಿಂಗೆ ಅನ್ಕೊಂಡು ಕೂತ್ರೆ ಅಲ್ಲಿ ಸಾಕ್ಷಿ ನಾಶ ಆಗ್ತವೆ.
ಇದಂತೂ ಪಕ್ಕ ಸರ್.
ಅದಿ ಅದಕ್ಕೆ
ಇದು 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 ನಮ್ಮ ಸರ್ಕಾರಕ್ಕೆ ಯಾಕೆ ಗೊತ್ತು, ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತಿಲ್ಲ ಅದಂತೂ ನಮಗಂತ ಅರ್ಥ ಆಗ್ತಿಲ್ಲ ಸರ್.
ಸರ್ಕಾರಕ್ಕೆಲ್ಲ ಗೊತ್ತೈತೆ, ಅದೇ
ಕರಪ್ಷನ್
ಇದನ್ನ ಹಂಗೆ ತಣ್ಣಗೆ ಮಾಡಬೇಕು ಅಂತ ಏನೋ ವ್ಯವಹಾರ ನಡೀತೈತೆ, ಹೊರಗಡೆ ಗೊತ್ತಾಗ್ತಿಲ್ಲ ಅಷ್ಟೇ ಇದು.
ಈ ಕೇಸ್ ಮುಚ್ಚಾಕಕ್ಕೋಸ್ಕರನೇ ಈಗಾಗಲೇ ತಿಮ್ರೋಡಿ ಸರ್ನ ಗಡಿ ಪಾರ್ ಮಾಡ್ಬೇಕಂತೇಳಿ ಒಂದಿದು.
ಹಾಂ, ಗಡೀಪಾರು ಮಾಡಿ ಏನೋ ವ್ಯವಹಾರ ನಡೀತಾ ಇದೆ ಸರ್. ಇದು ಒಂದೊಂದೇ ನ್ಯೂಸ್ ಗೊತ್ತಾಗ್ತಿಲ್ಲ. ಸಿ ಬಿ ಐಯಿಂದ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಪತ್ರ ಬಂದಿದೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ, ಇಲ್ಲಿ ಇವಾಗ ಗೊತ್ತಾಗ್ತಿದೆ ಅದು.
ಅದೇ ಹೇಳ್ತಾರೆ ಸರ್.
ಅವರು ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟ್ರುಗಳು ಸೌಜನ್ಯಂದು, ಡಾಕ್ಟರ್ ರಶ್ಮಿ, ಡಾಕ್ಟರ್ ಆದಮ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ C B I two thousand sixteen ಜನವರಿಯಲ್ಲೇ ಪತ್ರ ಬರೆದಿದೆ.
ಹ್ಞೂ ಸರ್.
ಅದು
ಆದ್ರೆ ಆ ಪತ್ರ ಹೇಳಿ ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಹೇಳಿ ಸರ್. ಆ ಪತ್ರದ ಆ ಪತ್ರ ಏನು ಗೊತ್ತಾಗಿ ಡಿಪಾರ್ಟ್ಮೆಂಟಲ್ಲಿ ಕೆಳಗೆ ಹಾಕೊಂಡು ಕುತ್ಕೊಂಬಿಟ್ಟಿರೋದನ್ನ
ಸತ್ಯ ಸರ್ ಇದು.
ಯಾರೋ ಆಕ್ಷನ್ ಆಗಿಲ್ಲ, ಜನರಿಗೂ ಗೊತ್ತಾಗಿಲ್ಲ ಅದು.
ಹೌದು ಸರ್, ಹೌದು. ಅವಾಗ ಬೆಳಗ್ಗೆ ಬಂದ್ರೆ ಇಷ್ಟೆಲ್ಲ ರಾಮಾಯಣ ಆಗ್ತಿದ್ದಿಲ್ಲ ಸರ್ ಇದು.
ಅವಾಗಲೇ ಬೆಳಕಿಗೆ ಬಂದಿದ್ರೆ ಜನಗಳಿಂದ ಸ್ಟ್ರೈಕ್ ಆಗಿ ಇವ್ರ ಮೇಲೆ ಇದಾಗ ಅಕ್ವಿಟಲ್ ಕಮಿಟಿ ನೋಡಿ sir, two thousand twenty three judge
ಹ್ಞೂ
ಮೊನ್ನೆ ಏನೋ ಒಳೊಳಗೆ ರಚಿಸ್ಕೊಂಡ್ಬಿಟ್ಟು ಸಿ ಬಿ ಐ ಹೇಳಿದ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಮುಚ್ಚಾಕೊಂಡಾರೆ.
<laughs> ಅದೇ ಮತ್ತೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು.
ಇವರಿಗೆ ಒಂದು ಶಿಕ್ಷೆ ಆಗಲ್ಲ. ಇವ್ರು ಮಾತಾಡ್ತಾ ಇದಾರೆ ಆ ಹುಡುಗಿ ಜೊತೆ.
ಹ್ಮ್ ಹ್ಮ್
ಇವರಿಗೆಲ್ಲ ಹೇಳ್ತೀನಿ ನೋಡ್ರಿ, ಇವ್ರು ಸರ್ ಇವರೆಲ್ಲ ಇವ್ರು ಇಡೀ ಫ್ಯಾಮಿಲಿನೇ ಸರ್ವನಾಶ ಆಗೋಗುತ್ತೆ.
ಸತ್ಯ ಸರ್, ಇದು ಸತ್ಯ ಸತ್ಯ ಇದು.
ಎಷ್ಟು ಅನ್ಯಾಯ ಮಾಡ್ತಿದಾರೆ ಸರ್. ಇವ್ರಿಗೇನು ಮನುಷ್ಯತ್ವ ಇಲ್ವಾ? ಒಂದು ಹುಡುಗಿಗೆ ಹಂಗೆ ಆಗಿದೆ, ಅವ್ರ ಮ ಅವ್ರ ಅಮ್ಮವರೆಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ರಕ್ತ ಒಂದು ಬರ್ಬೇಕಷ್ಟೇ ಅವ್ರ ಕಣ್ಣಲ್ಲಿ. ಅಷ್ಟು ಹೋರಾಡ್ತಾ ಇದ್ರೆ ಇವ್ರಿಗೆ ಏನು ಇಲ್ವಲ್ಲ ಸರ್.
ಹೌದು ಸರ್, ಹೌದು ಹೌದು ಹೌದು.
ಇವ್ರ ಮನೇಲಿ ಮ ಇವ್ರ ಮಗಳಿಗೆ ಏನಾರು ಆಗಿದ್ರೆ ಅವ್ರು ಸುಮ್ಮನಿರ್ತಿದ್ರ ಅವರು?
ಅಲ್ಲ ಸರ್, ನೋಡಿ ಆ ಅಮ್ಮ ಪಾಪ ಈಗ ಹನ್ನೆರಡು ವರ್ಷದಿಂದನೂ ಆ ವಿಚಾರ ಎತ್ತಂಗೆಲ್ಲ ಎಷ್ಟು ದುಃಖ ಪಡ್ತಾಳೆ. ಆ ಇವ್ರ ಮನೆ
ಅಲ್ಲ ಸರ್, ಅವ್ರ ಮನಸ್ಥಿತಿ. ಹಾಂ ಹೇಳಿ ಸರ್, ಹೇಳಿ ಹೇಳಿ ಸರ್.
ಈಗ ಹನ್ನೆರಡು ಪ್ರತಿದಿನನೂ ಒಂದು ಮೀಟಿಂಗ್, ಒಂದು ಸಮಾರಂಭಕ್ಕೆ ಹೋಗ್ಬೇಕು, ಮತ್ತೊಂದು ಇದಕ್ಕೆ ಹೋಗ್ಬೇಕು. ಆ ಮಗಳು ನೆನ್ಸ್ಕೊಂಡು ನನ್ನ ಮಗಳ ನ್ಯಾಯ ಇಲ್ಲ ನ್ಯಾಯ ಇಲ್ಲ ಅಂತ ಹೇಳ್ಕೊಂಬೋದು ಹೊತ್ನಾಗ ಯಾವ ನಮ್ಗೆ ಎಷ್ಟೊಂದು ಹೊಟ್ಟೆ ಉರಿಬೋದು ಸರ್, ಹೇಳಿ ಸರ್.
ಸರ್, ಇನ್ನು ಆ ಸ್ಥಾನದಲ್ಲಿ ನೆನ್ಸ್ಕೊಂಡ್ರೆ ಒಂದು ದಿನ ಇರೋದು ಕಷ್ಟ ಸರ್. ಅವ್ರು ಬದುಕಿರೋದೇ ದೊಡ್ಡ ವಿಚಾರ.
ಹೌದು ಸರ್,
ಪಾಪ ಅವ್ರು ಅಷ್ಟು ಫೈಟ್ ಮಾಡಿ ನೋಡಿ, ಅವ್ರ ತಂದೆಯವ್ರ ಪಾಪ ತೀರ್ಕೊಂಡೇ ಹೋಗ್ಬಿಟ್ರು. ಎಷ್ಟು ಬೇಜಾರಾಯ್ತು ನನಗೆ ಆ ನ್ಯೂಸ್ ಕೇಳಿ.
ಹೌದು ಸರ್, ಹೌದು.
ಮೊನ್ನೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲೇ ಅನ್ಸುತ್ತೆ, ಸ್ಟಾರ್ಟಿಂಗಲ್ಲಿ ಜನವರಿಲ್ಲೋ ಫೆಬ್ರವರಿಲ್ಲೋ ತೀರ್ಕೊಂಡು ಹೋದ್ರು ನೋಡಿ.
ಹ್ಞೂ ಸರ್, ಹೌದು ಹೌದು ಹೌದು. ಹ್ಞೂ ಸರ್,
ಫ್ಯಾಮಿಲಿಗಳೆಲ್ಲ ಹಾಳಾಗೋದ್ವಲ್ಲ ಸರ್ ಅವ್ರದ್ದೆಲ್ಲ. ಅವ್ರ ತಂದೆ ಎಷ್ಟು ಕೊರಗಲ್ ಸತ್ತೋಗಿರ್ಬೋದು.
ಹೌದು ಸರ್, ಒಂದು ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂತೇಳಿ ಕೊರಕೊಂಡು ಸತ್ತೋದ್ರು ಸರ್ ಅವ್ರು ಪಾಪ ಅವರು.
ಹಾಂ, ಕೊರ್ಕಂಡೆ ಸತ್ತೋದ್ರು. ಅವ್ರ ತಾಯಿಯವ್ರ ಪಾಪ ಅವರು ಹತ್ತು ಹತ್ತು ಅವ್ರ ಕಣ್ಣಲ್ಲಿ ನೀರೇ ಬರ್ದಷ್ಟು ಅವರಿಗೆ ಅಷ್ಟು ದುಃಖ ಆಗೋ ಸುಸ್ತಾಗಿ ಹೋಗಿದ್ದಾರೆ ಅವರು.
ಹ್ಞೂ ಹ್ಞೂ ಸರಿ ಸರ್, ಸರಿ.
ಇವ್ರುಗಳಿಗೆ ಇವೆಲ್ಲ ನಮಗೆಲ್ಲ ನಾವು ನೋಡಿದ್ರೇನೆ ನಮಗೆ ಅನ್ಸುತ್ತೆ, ಈ ರಾಜಕಾರಣಿಗಳಿಗೆ ಏನು ಅನ್ಸೋಲ್ಲ ಸರ್. ಇವ್ರೇನು ಕಲ್ಲುಗಳ ಇಲ್ಲ ಮನುಷ್ಯ ಜಾತಿಗೆ ಏನಾದ್ರು ಹುಟ್ಟಿದಾರೋ ಏನೋ ಒಂದು ಗೊತ್ತಾಗಲ್ಲ. ಬರೀ ದುಡ್ಡು ದುಡ್ಡು.
ಒಂಥರ ನಟರು ಸರ್ ಅವರು, ನಟರಾಜನ ಪುತ್ರರು ಅನ್ಕೋಬೇಕು ಸರ್ ಅವ್ರನ್ನ. ಹೆಂಗ್ ಬೇಕಾದ್ರೂ ನಟನೆ ಹೆಂಗ್ ಬೇಕಾದ್ರೂ ನಟನೆ ಮಾಡ್ತಾರೆ ಸರ್ ಅವರು.
ಜನಗಳು ನೆಕ್ಸ್ಟು ಈ ಕೆ ಆರ್ ಎಸ್ ಪಕ್ಷ ಅಂತವಕ್ಕೆ ಓಟ್ ಹಾಕೋದು ಕಲ್ತ್ಕೋಬೇಕು ಜನ. ಇವ್ಯಾವ ಜೆ ಸಿ ಬಿ ಅಂತ ಅವ್ರು ಹೇಳ್ತಾರೆ, ಕೃಷ್ಣಾರೆಡ್ಡಿ, ರವಿ ಕೃಷ್ಣಾರೆಡ್ಡಿ ಅವ್ರು ಹೇಳ್ತಾರೆ ಕೆ ಆರ್ ಎಸ್ ಅವ್ರು J C B, J D S, Congress, B J ಪಿಗಳಿಗೆ vote ಹಾಕೊಂಡ್ ಜನ ಇವ್ರು ಮಾಡ್ತಿರೋದನ್ನ ಇವೇ ಮಾಡ್ಕೊಂಡು ಕುತ್ಕೋಬೇಕಷ್ಟೇ ನಾವು.
ಹ್ಞೂ ಸರ್, ಹೌದು ಹೌದು ಹ್ಞೂ ಸರ್,
ಸ್ವಲ್ಪ ಜನಗಳು ಯೋಚನೆ ಮಾಡಬೇಕು, ಯಾರನ್ನ ತರಬೇಕು ಅಂತ.
ಸತ್ಯ ಸರ್. ಹೌದು ಸರ್, ಹೌದು ಹೌದು ಹೌದು.
ಇಲ್ಲ ನೋಟಾ ಒತ್ತಬೇಕು, ಅವತ್ತೇ ಬುದ್ಧಿ ಬರುತ್ತೆ ಜನರು.
ಹ್ಞೂ ಓಕೆ ಸರ್.
ನೋಟಾ ಒತ್ತು ಬರಬೇಕು ಸರ್, ಎಲ್ಲ ಹೋಗಿ ಯಾರಿಗೂ ಓಟ್ ಬೇಡ, ನೋಟಾ ಒತ್ತು ಬಂದು ರಾಷ್ಟ್ರಪತಿ ಆಡಳಿತ ಹಾಕಿ ಕೂರಿಸ್ಬೇಕು, ಅವಾಗ ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ ಸರ್, ಸರಿ ಸರ್, ಇಷ್ಟೊತ್ತು ಸಮಯ ಕೊಟ್ಟು ಮಾತಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ.
ಹಾಂ, thanks sir, thanks sir, thank you sir, thank you thank you.
sir, ನಾ ಯೂಟ್ಯೂಬಲ್ಲಿ ನಾಳೆ ಹೆಂಗೆ ಹಾಕ್ತೀನಿ ಸರ್ ನಾನು.
ಹಾಕ್ಬೋದು, ಏನು ತೊಂದರೆ ಆಗಲ್ವಾ ಸರ್?
ಏನಿಲ್ಲ ಸರ್, ಏನು ತೊಂದರೆ ಆಗುತ್ತೆ ಸರ್, ಹಂಗೇನಿಲ್ಲ ಸರ್. ನಾವೇ ಆ ಸತ್ಯ ಘಟನೆ ಮಾತಾಡಿ, ನಾವು ಯಾವ ವ್ಯಕ್ತಿಗೂ ವ್ಯಕ್ತಿ ವಿರುದ್ಧವಾಗಿ ಮಾತಾಡಿಲ್ಲಲ್ವಾ?
ಓಕೆ ಓಕೆ. ಹಾಂ,
ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳು ನಮ್ಮ ಸರ್ ಅಷ್ಟೇ ಸರ್, ಅಷ್ಟೇ.
ಹೌದೌದು, ಘಟನೆಗಳ ಬಗ್ಗೆ ಮಾತಾಡಿದ್ವಿ. ಹೌದೌದು, ಓಕೆ ಸರ್, ಆಯ್ತು ಆಯ್ತು, ಓಕೆ.
ಹ್ಞೂ.